ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ವಿಶ್ವಾವಸು ಸಂವತ್ಸರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಯುಗಾದಿಯ ವಾರ್ಷಿಕ ಭವಿಷ್ಯ ಮೀನರಾಶಿಯ ಕುರಿತಾಗಿ ಎಂಬಂಥ ವಿಶ್ಲೇಷಣೆಗೆ ಸ್ವಾಗತ. ಇದೇ ಮಾರ್ಚ್ ಮೂವತ್ತರ ಒಂದು ಭಾನುವಾರದಂದು ನಮ್ಮ ಚಾಂದ್ರಮಾನ ಪಂಚಾಂಗದ ಅನುಸಾರವಾಗಿ ಸಂವತ್ಸರ ಬದಲಾಗುವಂಥ ಒಂದು ಪರ್ವಕಾಲ ಕ್ರೋಧಿ ಸಂವತ್ಸರವು ಮುಗಿದು ಅಲ್ಲಿ ವಿಶ್ವಾವಸು ಸಂವತ್ಸರವು ಆರಂಭ ಆಗುತ್ತಿದೆ. ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಈ ವಿಶ್ವಾವಸು ಸಂವತ್ಸರವು ಇರಲಿದೆ. ಹಾಗಾಗಿ ನಮ್ಮ ಚಂದ್ರಮಾನದ ಒಂದು ಅನುಸಾರವಾಗಿ ಯುಗಾದಿಯ ಫಲವನ್ನು, ಯುಗಾದಿಯ ಭವಿಷ್ಯವನ್ನು ತಿಳಿಯುವಂಥ ಒಂದು ಅನುಚಾನವಾದ ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಹಾಗೆಯೇ ಮೀನರಾಶಿಗೆ ಈ ಒಂದು ಸಂವತ್ಸರದಲ್ಲಿ, ವಿಶ್ವಾವಸು ಸಂವತ್ಸರದಲ್ಲಿ ಯಾವ ರೀತಿ ಫಲಗಳು ನಿರ್ದೇಶ ಮಾಡಲ್ಪಟ್ಟಿವೆ, ಅಲ್ಲಿ ಆಗುವಂತಹ ಗ್ರಹಗಳ ಪರಿವರ್ತನೆ, ಗೋಚಾರದ ಪರಿವರ್ತನೆಗಳು, ನಿಮ್ಮ ರಾಶಿಗೆ ಅನುಗುಣವಾಗಿರುವಂತಹ ದೀರ್ಘಚಾರಿ ಅಥವಾ ಕ್ಷಿಪ್ರಚಾರಿ ಒಂದು ಗ್ರಹಗಳ ಒಂದು ಅನುಕೂಲತೆ ಯಾವ ರೀತಿ ಇದೆ ಅನ್ನೋದನ್ನು ಆ ಒಂದು ಗ್ರಹದ ಒಂದು ಗೋಚಾರಕ್ಕೆ ಅನುಗುಣವಾಗಿ ಈ ಒಂದು ಸಂವತ್ಸರದ ಫಲವನ್ನು ಗಮನಿಸೋಣ. ಅಲ್ಲಿ ಮೀನರಾಶಿಯವರಿಗೆ ಒಂದು ಈ ವರ್ಷದ ಒಂದು ಟ್ಯಾಗ್ ಲೈನ್ ಅಥವಾ ಒಂದು ವಾಕ್ಯ ಬಂದಿರೋದೇನೆಂದರೆ ಬೇವಿನ ಕಹಿ ಜಾಸ್ತಿ ಎಂಬಂಥ ಒಂದು ವಾಕ್ಯ ಬಂದಿರುತ್ತೆ. ನಿಮ್ಮ ಒಂದು ಟ್ಯಾಗ್ ಲೈನಲ್ಲಿ ಬೇವಿನ ಕಹಿ ಜಾಸ್ತಿ. ನಾವು ಯಾವ ರೀತಿ ಯುಗಾದಿಗೆ ಒಂದು ಬೇವು ಬೆಲ್ಲವನ್ನು ನಾವು ಸೇವನೆ ಮಾಡ್ತಿರ್ತೇವೋ, ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಎಂದು ಪ್ರಾರ್ಥನೆ ಮಾಡಿ ನಾವು ಒಂದು ಬೇವನ್ನು ಬೆಲ್ಲವನ್ನು ಸೇರಿ ಸೇವನೆ ಮಾಡುವಂಥ ಪದ್ಧತಿ ಇರುತ್ತೆ. ಅದು ನಮ್ಮ ಈ ಸಂವತ್ಸರದಲ್ಲಿ ಸಿಹಿ ಮತ್ತು ಕಹಿಗಳನ್ನು ನಾವು ಸಮನಾಗಿ ಈ ಸ್ವೀಕಾರ ಮಾಡಿಕೊಂಡು ಸ್ಥಿತಪ್ರಜ್ಞರಾಗಿ ಒಂದು ಜೀವನವನ್ನು ಸಾಗಿಸೋಣ ಎನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥದ್ದಾಗಿರುತ್ತೆ. ಅದೇ ರೀತಿ ಅಲ್ಲಿ ನಡೆಯುವಂಥ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಕೆಲವೊಂದು ರಾಶಿಗೆ ಸ್ವಲ್ಪ ಸಿಹಿ ಜಾಸ್ತಿ ಬರುತ್ತೆ, ಕೆಲವೊಂದು ರಾಶಿಗಳಿಗೆ ಸಿಹಿ ಮತ್ತು ಕಹಿ ಸಮವಾಗಿ ಬರುತ್ತೆ, ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಸಿಹಿಯ ಕೊರತೆ, ಕಹಿ ಸ್ವಲ್ಪ ಜಾಸ್ತಿ ಬರುತ್ತೆ. ಅಂಥದ್ರಲ್ಲಿ ಆ ಕಹಿ ಜಾಸ್ತಿ ಬರುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿರುತ್ತೆ. ಅಲ್ಲಿ ವಿಶೇಷವಾಗಿ ಶನಿ ಮಹಾರಾಜರ ಒಂದು ಪರಿವರ್ತನೆ ಆ ಯುಗಾದಿಗೆ ಮುನ್ನವೇ ಆಗಿರುತ್ತೆ. ಯುಗಾದಿಗೆ ಮುನ್ನ ದಿನವೇ ಶನಿ ಮಹಾರಾಜರ ಪರಿವರ್ತನೆ. ಇಷ್ಟು ದಿನ ನಿಮಗೆ ನಷ್ಟ ಭಾವದಲ್ಲಿದ್ದಂತಹ ಶನಿ ಮಹಾರಾಜರು ಈಗ ನಿಮ್ಮ ಜನ್ಮ ರಾಶಿಗೆ ಯುಗಾದಿಗೆ ಮುನ್ನಾ ದಿನದಂದೇ ರಾತ್ರಿಯಂದು ಅಲ್ಲಿ ಶನಿ ಮಹಾರಾಜರ ಪ್ರವೇಶ ನಿಮ್ಮ ರಾಶಿಗೆ ಆಗಿರುತ್ತೆ. ಹಾಗಾಗಿ ಮೊದಲನೇದಾಗಿ ಆ ಜನ್ಮದ ಶನಿ ಬಂದಿರೋದ್ರಿಂದ ನಿಮಗೆ ವಿಶೇಷವಾದ ಅನೇಕ ರೀತಿಯ ಮಹಾರಾಜರ ಪರೀಕ್ಷೆಗಳು ಈಗ ಎದುರಾಗ್ತವೆ. ಸಾಡೆ ಸಾತಿಯ ಮಧ್ಯದ ಹಂತ ಅಂದರೆ ಯಾರಿಗೆ ಹಾಗೆ ಆರಂಭದ ಎರಡೂವರೆ ವರ್ಷಗಳನ್ನು ನೀವು ಪೂರೈಸಿದ್ದೀರಾ, ಈಗ ನಿಮ್ಮ ರಾಶಿಯಲ್ಲೇ ಇರುವಂಥ ಎರಡೂವರೆ ವರ್ಷಗಳು ನಿಮ್ಮದಾಗಿರುವ ಆ ಎರಡೂವರೆ ವರ್ಷಗಳು ಇನ್ನಷ್ಟು ನಿಮಗೆ ನಾನಾ ರೀತಿಯ ಪರೀಕ್ಷೆಗಳನ್ನು, ಸವಾಲುಗಳನ್ನು ಒಡ್ಡುವಂಥ ಒಂದು ಸಾಧ್ಯತೆ ಇರುತ್ತೆ.
ಅಲ್ಲಿ ಆರೋಗ್ಯದ ಮೇಲೂ ಅಡ್ಡ ಪರಿಣಾಮ ಬರ್ಬೋದಾಗಿದೆ, ಧನದ ಹಣದ ಮೇಲೂ ಪರಿಣಾಮ ಬರ್ಬೋದಾಗಿದೆ, ವೃತ್ತಿಯ ಮೇಲೂ ಪರಿಣಾಮ ಬರ್ಬೋದಾಗಿದೆ, ಮನಸ್ಸಿನ ಮೇಲೂ ಅಡ್ಡ ಪರಿಣಾಮ ಬರ್ಬೋದಾಗಿದೆ, ಜೊತೆಗೆ ಬಾಂಧವ್ಯ ಅಥವಾ ನಿಮ್ಮ ಈ ಕೌಟುಂಬಿಕ ಜೀವನದ ಮೇಲೂ ಅಡ್ಡ ಪರಿಣಾಮಗಳು ಈ ವರ್ಷ ಬರ್ಬೋದಾಗಿದೆ. ಆದರೆ ಮೂಲತಃವಾಗಿ ಆ ಸಾಡೆ ಸಾತಿಯ ಪ್ರಮಾಣದಲ್ಲಿ ನಮಗೆ ಎಲ್ಲ ನಮ್ಮ ಅಹಂ ಅನ್ನು ಮೆಟ್ಟುವಂತಹ ಅನೇಕ ರೀತಿಯ ಪರೀಕ್ಷೆಗಳು ಮಹಾರಾಜರಿಂದ ಎದುರಾಗ್ತವೆ. ನಾವು ಹಿಂದೆ ಆ ಮಹಾರಾಜರ ಒಂದು ಶನಿಯ ಪ್ರಭಾವ ಅಥವಾ ಶನಿಯ ಒಂದು ಕುರಿತಾದ ಪುರಾಣದ ಪೌರಾಣಿಕ ಕಥೆಗಳಲ್ಲಿ ಕೇಳಿರ್ತೇವೆ. ಎಂತೆಂತಹ ಚಕ್ರವರ್ತಿಗಳು, ಮಹಾರಾಜರು ಅಥವಾ ಋಷಿ ಮುನಿಗಳು ಅಥವಾ ದೇವಾನು ದೇವತೆಗಳು ಸಹ ಇಂತಹ ಒಂದು ಪರೀಕ್ಷೆಯನ್ನು ಎದುರಿಸಬೇಕಾದ ಸಂದರ್ಭಗಳು ಬಂದಿವೆ. ಎಲ್ಲಾಗಿ ಮೂವತ್ತು ವರ್ಷಗಳಿಗೊಮ್ಮೆ ಒಂದು ರಾಶಿಯನ್ನು ಪರಿವರ್ತಿಸುವಂಥ ಒಂದು ದೀರ್ಘವಾಗಿ ಚಲಿಸುವಂತಹ ಗ್ರಹಗಳಲ್ಲಿ ಮಹಾರಾಜರ ಶನಿ ಮಹಾರಾಜರ ಒಂದು ಕಾರಕತ್ವ ಇರುತ್ತೆ. ಹಾಗಾಗಿ ಈ ವರ್ಷದಲ್ಲಿ ನೀವು ಅನೇಕ ಪರೀಕ್ಷೆಗಳಿಗೆ, ಸವಾಲುಗಳಿಗೆ ಸಿದ್ಧರಾಗಿ ಇರಬೇಕಾಗತ್ತೆ. ಮನೋಬಲವನ್ನು, ಆತ್ಮಬಲವನ್ನು ಖಂಡಿತವಾಗಿ ದೃಢವಾಗಿ ಇಟ್ಕೊಳ್ಬೇಕು. ಯಾವುದು ನಾವು ಬ ನಮ್ಮ ನಿಯಂತ್ರಣದಲ್ಲಿ ಗ್ರಹಗಳನ್ನು ಇಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಜ್ಯೋತಿಷಿ ಆಗಲಿ, ಯಾವುದೇ ಒಬ್ಬ ಋಷಿ ಮುನಿಗಳಾಗಲಿ, ಯಾರಿಗೂ ಆ ಒಂದು ಗ್ರಹವನ್ನು ನಿಯಂತ್ರಣ ಮಾಡುವಂಥ ಸ್ಥಿತಿ ಯಾರಿಗೂ ಇಲ್ಲ. ಆ ಗ್ರಹಗಳಿಂದ ಆಗುವಂಥ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳುವಂಥ ಒಂದು ಬೇರೆ ಬೇರೆ ರೀತಿಯ ಭಕ್ತಿ ಮಾರ್ಗವನ್ನು, ಧರ್ಮ ಮಾರ್ಗವನ್ನು, ದಾನ ಮಾರ್ಗವನ್ನು ಅವೆಲ್ಲ ಋಷಿ ಮುನಿಗಳು ತಿಳಿಸಿದ್ದಾರೆ. ಹಾಗಾಗಿ ಅದನ್ನು ಅದರ ಒಂದು ಇಂಟೆನ್ಸಿಟಿಯನ್ನು ಕಡಿಮೆ ಮಾಡಿಕೊಳ್ಬೋದು ಅಥವಾ ಸಾಕಷ್ಟು ಮುನ್ನೆಚ್ಚರಿಕೆಯಿಂದ ನಾವು ಇರುವಂಥದ್ದು. ಹಾಗಾಗಿ ಈ ಒಂದು ಫಲದಲ್ಲಿ ಯಾರು ಅನ್ಯಥಾ ಭಾವಿಸದೆ ನಮಗೆ ನಮ್ಮ ರಾಶಿಗೆ ಯಾವಾಗಲೂ ಕೆಟ್ಟದನ್ನು ಹೇಳ್ತಾರೆ, ಅವರು ಯಾವಾಗಲೂ ಈ ರಾಶಿಗೆ ಇದನ್ನೇ ಹೇಳ್ತಾರೆ, ಅಥವಾ ಯಾವಾಗಲೂ ಅವರಿಗೆ ಮಾತ್ರ ಒಳ್ಳೆಯದಾಗತ್ತೆ, ನಮಗೆ ಯಾವಾಗಲೂ ಕೆಟ್ಟದ್ದು, ಆ ಥರ ಒಂದು ಯಾವ ರಾಶಿಯವರು ತಿಳಿದುಕೊಳ್ಳೋದಿಲ್ಲ. ಇವೆಲ್ಲವೂ ಆ ಗ್ರಹಗಳ ಗೋಚಾರಕ್ಕೆ ಅನುಗುಣವಾಗಿ ನಾವು ವಿಶ್ಲೇಷಣೆ ಮಾಡುವಂಥ ಒಂದು ಗ್ರಹದ ಗೋಚಾರ ಒಂದು ವಿಶ್ಲೇಷಣೆ ಆಗಿರುತ್ತೆ ಹೊರತು ಇದರಲ್ಲಿ ಯಾವುದೇ ರೀತಿಯ ಪೂರ್ವಾಗ್ರಹ ಇರೋದಿಲ್ಲ. ಅಥವಾ ಆ ರಾಶಿಗೆ ಕೆಟ್ಟದೇ ಹೇಳಬೇಕು, ಈ ರಾಶಿಗೆ ಒಳ್ಳೇದು ಹೇಳಬೇಕು ಅಂತ ನಾವು ಸೃಷ್ಟಿ ಮಾಡಿ ಹೇಳುವಂಥ ವಿಚಾರ ಅಲ್ಲ. ಹಾಗಾಗಿ ಇಲ್ಲಿ ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಸವಾಲು ಸಂಕಷ್ಟಗಳು ಜಾಸ್ತಿ ಇರುತ್ತೆ. ಅಲ್ಲಿ ಆಗತಕ್ಕಂಥ ಇತರ ಗ್ರಹಗಳ ಒಂದು ಪರಿವರ್ತನೆ, ಹಾಗೆ ದೀರ್ಘಚಾರಿ ಗ್ರಹಗಳಲ್ಲಿ ಅಲ್ಲಿ ಗುರುವಿನ ಬೆಂಬಲ ಸಹ ನಿಮಗೆ ಇರೋದಿಲ್ಲ. ಗುರುವಿನ ಅನುಗ್ರಹ, ನಿಮ್ಮ ರಾಶಿಯಾಧಿಪತಿ ಗುರು ಆಗಿದ್ದಾನೆ, ಆದರೆ ಗುರುವಿನ ಬೆಂಬಲ ಸಹ ಗುರುಬಲದ ಕೊರತೆ ಸಹ ನಿಮಗೆ ಈ ಸಂವತ್ಸರದಲ್ಲಿ ಕಾಡುತ್ತೆ. ಅದೇ ರೀತಿ ರಾಹು ಕೇತುಗಳು, ಇನ್ನು ಇನ್ನೆರಡು ದೀರ್ಘಚಾರಿ ಗ್ರಹಗಳಾದ ರಾಹು ಕೇತುಗಳು ರಾಹು ಕೇತುಗಳು ಸಹ ನಿಮಗೆ ಈ ವರ್ಷದಲ್ಲಿ ಆರಂಭದಲ್ಲಿ ಪೂರಕವಾಗಿ ಇರುವುದಿಲ್ಲ. ಅಲ್ಲಿ ಮೇ ಹದಿನೈದರಿಂದ ಆಗುವಂಥ ಒಂದು ರಾಹು ಕೇತುಗಳ ಪರಿವರ್ತನೆಯಲ್ಲಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕೇತುವಿನ ಬೆಂಬಲ ನಿಮಗೆ ಆರರ ಸ್ಥಾನದ ಷಷ್ಠದ ಕೇತುವಿನ ಬೆಂಬಲ ಸಿಗಲಿದೆ. ಹಾಗಾಗಿ ವಿಶೇಷವಾಗಿ ನಿಮಗೆ ಹೆಚ್ಚಿನ ಗ್ರಹಗಳ ಒಂದು ವೈರುಧ್ಯದ ಒಂದು ಪ್ರಭಾವ ಎದುರಾಗುತ್ತೆ. ಜೊತೆಗೆ ಇತರ ಗ್ರಹಗಳು ಹಾಗೆ ಕ್ಷಿಪ್ರವಾಗಿ ಚಲಿಸುವಂತಹ ಗ್ರಹಗಳಲ್ಲಿ ಈ ಬುಧ ಆಗಲಿ, ಶುಕ್ರ, ಕುಜ ಇವರೆಲ್ಲರೂ ಕೆಲವೊಂದು ಸಮಯದಲ್ಲಿ ಮಾತ್ರ ನಿಮಗೆ ಅವರು ಉತ್ತಮ ಫಲವನ್ನು ಕೊಡಬಲ್ಲರು. ಮತ್ತೊಂದು ಕೆಲವೊಂದು ಸಮಯದಲ್ಲಿ ಅನೇಕ ವಿರುದ್ಧ ಫಲಗಳು ನಿಮಗೆ ಆಗ್ಬೋದು. ಯಾವಾಗ ಅಲ್ಲಿ ಶನಿ ಅಥವಾ ಗುರುವಿನ ಬೆಂಬಲ ಇಲ್ಲದೆ ಇರುತ್ತೋ ಆವಾಗ ಈ ಕ್ಷಿಪ್ರಚಾರಿಗಳ ಬೆಂಬಲವು ನಷ್ಟ ಆಗಿರುತ್ತೋ ಅಲ್ಲಿ ನಿಮಗೆ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳು ಜೀವನದಲ್ಲಿ ಎದುರಾಗ್ಬೋದಾಗಿದೆ. ಹಾಗೆ ತುಂಬ ಒಂದು ನೀವು ಈ ವರ್ಷದಲ್ಲಿ ಅನೇಕ ರೀತಿಯ ಮೈಯೆಲ್ಲ ಕಣ್ಣಾಗಿರುವಂಥ ಪರಿಸ್ಥಿತಿ ಈ ಸಂವತ್ಸರದಲ್ಲಿ ಕಂಡುಬರುತ್ತೆ. ಅಂದರೆ ಜೀವನದಲ್ಲಿ ಏನೇನೋ ಪ್ರತಿಯೊಂದರ ಮೌಲ್ಯವನ್ನು ಶನಿ ಮಹಾರಾಜರ ಪರೀಕ್ಷೆ ನಿಮಗೆ ಈ ವರ್ಷದಲ್ಲಿ ಗೊತ್ತು ಮಾಡುವಂಥ ಸಾಧ್ಯತೆ ಇರುತ್ತೆ. ಮೊದಲನೇದಾಗಿ ಈ ಮೀನರಾಶಿಯವರ ಈ ಸಂವತ್ಸರದ ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ಜನ್ಮ ಶನಿ ಬಂದಾಗ ಆರೋಗ್ಯದಲ್ಲಿ ತುಂಬ ಒಂದು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರು ಯಾರಿಗೆ, ಉದಾಹರಣೆಗೆ ಈಗ ಬಿ ಪಿ, ಶುಗರು, ಅಥವಾ ಆಸ್ತಮಾ, ಅಲರ್ಜಿ, ಜಾಯಿಂಟ್ ಪೇನು ಇತ್ಯಾದಿಗಳೆಲ್ಲ ಈ ಆಧುನಿಕ ಕಾಲದ ಬೇರೆ ಬೇರೆ ರೀತಿಯ ಜೀವನ ಶೈಲಿ ಸಂಬಂಧಿತವಾದ ಅನಾರೋಗ್ಯಗಳು ಇದ್ದೇ ಇರ್ತವೆ. ಅಂಥವ್ರು ಇದ್ದಂಥವ್ರು ಮೀನರಾಶಿಯವರು ತಮ್ಮ ಒಂದು ಏನೋ ತೊಂದರೆ ಇರುತ್ತೆ ಅದನ್ನು ಚೆನ್ನಾಗಿ ಕಂಟ್ರೋಲ್ ಇಟ್ಕೊಳ್ಬೇಕು. ಉದಾಹರಣೆಗೆ ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡಿ ಇಟ್ಕೋಬೇಕು, ಬಿ ಪಿ ಇದ್ದವರು ಬಿ ಪಿಯನ್ನು ಕಂಟ್ರೋಲ್ ಇಟ್ಕೋಬೇಕು. ಅದಕ್ಕೆ ಸರಿಯಾದ ಜೀವನ ಶೈಲಿ, ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಆಹಾರ ಪದ್ಧತಿನೋ, ವ್ಯಾಯಾಮನೋ ಅಥವಾ ವೈದ್ಯರ ಸಲಹೆಯಿಂದ ಇನ್ನಿತರ ಯಾವುದೇ ಮುನ್ನೆಚ್ಚರಿಕೆಗಳನ್ನು ಖಂಡಿತ ನೀವು ಆರೋಗ್ಯದ ಕಡೆ ಖಂಡಿತ ಗಮನ ಮಾಡಬೇಕಾಗುತ್ತೆ. ಆರೋಗ್ಯ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಅಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅನ್ನುವಂತೆ ಅಲ್ಲಿ ಅವರವರ ಆರೋಗ್ಯವನ್ನು ಅವರು ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ಪ್ರಥಮತಃ ನಿಮಗೆ ಈ ವರ್ಷದಲ್ಲಿ ಆರೋಗ್ಯದ ಸಮಸ್ಯೆ ಪದೇ ಪದೇ ಬರುವಂಥ ಸಾಧ್ಯತೆ ಇರುತ್ತೆ. ಹವಾಮಾನದಿಂದ, ನೀರಿನಿಂದ, ಆಹಾರದಿಂದ ಅಥವಾ ಇನ್ನಿತರ ಯಾವುದೇ ಕಾರಣಗಳಿಂದ ನಿಮಗೆ ಆಹಾರ ಆರೋಗ್ಯದಲ್ಲಿ ಏರುಪೇರು ಬರ್ಬೋದಾಗಿದೆ. ಅದೇ ರೀತಿ ಸ್ಟ್ರೆಸ್ ಅಂತ ಹೇಳ್ತಾರೆ, ಒತ್ತಡ, ಮಾನಸಿಕ ಒತ್ತಡ, ಅದನ್ನು ಸಹ ನಮಗೆ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ ಅಂತ ವೈದ್ಯಕೀಯ ಶಾಸ್ತ್ರನೇ ಹೇಳ್ತಾ ಇರ್ತದೆ. ಹಾಗಾಗಿ ಆ ಮನಸ್ಸಿನ ಒತ್ತಡವನ್ನು ಸಹ ನೀವು ಈ ವರ್ಷದಲ್ಲಿ ಸ್ವಲ್ಪ ನಿಯಂತ್ರಣ ಮಾಡಬೇಕಾಗತ್ತೆ. ಹಾಗೆ ಆರೋಗ್ಯದ ಮೇಲೆ ತುಂಬ ಕಾಳಜಿ ಖಂಡಿತ ಬೇಕಾಗತ್ತೆ. ಇನ್ನು ಕೆಲವೊಂದು ತಿಂಗಳುಗಳಲ್ಲಿ ನಿಮಗೆ ಆಸ್ಪತ್ರೆ ವಾಸ, ಆಪರೇಷನ್ ಅಂತ ಸಾಧನೆಗಳು ಅಥವಾ ಕೆಲವರಿಗೆ ಸಣ್ಣ ಪುಟ್ಟ ಅವಘಡಗಳಾಗಿ ಆಸ್ಪತ್ರೆ ವಾಸ ಅನುಭವಿಸುವಂಥ ಸಾಧ್ಯತೆ ಕೆಲವೊಂದು ತಿಂಗಳುಗಳಲ್ಲಿ ಬರ್ಬೋದಾಗಿದೆ. ಅಂಥದ್ದಾಗಿ ನೀವು ಈ ಆರೋಗ್ಯದ ವಿಚಾರವಾಗಿಯೂ ನಿಮ್ಮ ಒಂದು ಯಾವುದೇ ರೀತಿಯ ಈ ವಾಹನ, ಯಂತ್ರ, ಉಪಕರಣಗಳ ಚಲಾವಣೆ ಮಾಡುವಾಗಲೂ ಅಲ್ಲಿನ ತುಂಬ ಒಂದು ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಮನಸ್ಸಿನ ಬಗ್ಗೆ ಆಗಲೇ ಹೇಳಿದರೆ ಈ ಶನಿ ಮಹಾರಾಜರು ಅಲ್ಲಿ ರಾ ಜನ್ಮಕ್ಕೆ ಬಂದಾಗ ಆಗುವಂಥ ಮನಸ್ಸಿನ ಮೇಲೆ ಪರಿಣಾಮ, ಜೊತೆಗೆ ಇತರ ಗ್ರಹಗಳ ಒಂದು ಬಲದ ಕೊರತೆ. ಉದಾಹರಣೆಗೆ ಗುರು ಬಲ ಇದ್ದೇ ಇರೋದಿಲ್ಲ, ನಿಮಗೆ ವರ್ಷ ಪೂರ್ತಿ ಗುರುವಿನ ಬಲದ ಇರೋದಿಲ್ಲ. ಹಾಗಾಗಿ ಅಲ್ಲಿ ನಿಮಗೆ ಅದಕ್ಕಂಥ ಮನಸ್ಸಿನ ಮೇಲೆ ಪರಿಣಾಮಗಳು, ಮನಸ್ಸಿನಲ್ಲಿ ಸ್ವಲ್ಪ ಈಗ ನಿಮಗೆ ಸಿಟ್ಟು ಜಾಸ್ತಿ ಆಗುತ್ತೆ, ಭಯ ಜಾಸ್ತಿ ಆಗುತ್ತೆ, ಆತಂಕ ಜಾಸ್ತಿ ಆಗುತ್ತೆ, ಅಸಹನೆ, ಅಸಹನೆ ಅಂದರೆ ಇಂಟಾಲರೆನ್ಸ್, ಅಂದರೆ ನೀವು ಯಾರನ್ನು ಈಗ ಸಹಿಸುವುದಿಲ್ಲ, ತಾಳ್ಮೆ ಕಡಿಮೆ ಆಗುತ್ತೆ ನಿಮಗೆ, ಎಲ್ಲದರಲ್ಲೂ ಈಗ ಪೇಷನ್ಸ್ ಇರೋದಿಲ್ಲ, ಹಾಗೆ ಅಸಹನೆ ಹೆಚ್ಚಾಗುತ್ತೆ. ಅಸೂಯೆ ಅಂದರೆ ಬೇರೆಯವರ ಮೇಲೆ ನಮಗೆ ಆಗುವಂಥ ಜೆಲಸಿ ಅಂತ ಹೇಳ್ತಾರಲ್ಲ, ಅಂಥ ಅಸೂಯೆ, ದ್ವೇಷ ಇವೆಲ್ಲ ಹೆಚ್ಚಾಗುತ್ತೆ. ಅದನ್ನು ಅರಿಷಡ್ ವರ್ಗಗಳು ಅಂತ ಹೇಳಿದ್ರು, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅಂತ ಹೇಳಿದ್ವಲ್ಲ ಅಂಥದ್ದೆಲ್ಲ ಅವೆಲ್ಲ ಸ್ವಲ್ಪ ಹೆಚ್ಚಳ ಆಗುತ್ತೆ. ಪದೇ ಪದೇ ನಿಮ್ಮ ಅಹಂ ಅಥವಾ ಈಗೋಗೆ ಪೆಟ್ಟು ಬೀಳುವಂಥ ಘಟನೆಗಳು ಜರುಗುತ್ತವೆ. ಅದು ಇತರರ ಮೂಲಕ ಅವಮಾನ ಆಗೋದ್ರಿಂದಲೋ, ಇತರರ ಮೂಲಕ ನಿಮಗೆ ತೊಂದರೆ ಆಗೋದ್ರಿಂದಲೋ, ಇತರರ ಮೂಲಕ ನಿಮಗೆ ನಷ್ಟ ಆಗೋದ್ರಿಂದಲೋ, ಅಥವಾ ಇತರರು ನಿಮ್ಮನ್ನು ಹೀಯಾಳಿಸೋದ್ರ ಮೂಲಕನೂ ಆಗುವಂಥದ್ದಾಗುತ್ತೆ. ಹಾಗಾಗಿ ಏನೇನೋ ನೀವು ಮಾಡದಂಥ ಒಂದು ತಪ್ಪುಗಳು ನಿಮ್ಮ ಮೇಲೆ ಬರ್ಬೋದು, ಅಥವಾ ನೀವು ಮಾಡದೇ ಇದ್ದಂಥ ದೋಷಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ, ಆರೋಪಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ, ಕೆಲವೊಮ್ಮೆ ನಿಮ್ಮ ಮೇಲೆ ಕಾನೂನು ಕ್ರಮಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ನಿಮ್ಮ ಮಾತು, ನಡವಳಿಕೆ, ವೈಯಕ್ತಿಕ ಜೀವನ, ಸಾಮಾಜಿಕ ಜೀವನ, ಸಾರ್ವಜನಿಕ ಜೀವನ ಎಲ್ಲದರಲ್ಲೂ ನೀವು ತುಂಬ ಒಂದು ಮುನ್ನೆಚ್ಚರಿಕೆ ಇರಬೇಕು. ಇನ್ನು ಬಾಂಧವ್ಯ, ಬಾಂಧವ್ಯಕ್ಕೆ ಬಂದಾಗ ಅಲ್ಲಿ ಬಾಂಧವ್ಯದಲ್ಲೂ ಬಿರುಕುಗಳು ಬರ್ತವೆ. ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ, ಇಲ್ಲಿ ಅದಕ್ಕೆ ತೊಂದರೆಗಳು ಬರುವಂಥದ್ದು, ಪರಸ್ಪರವಾದ ವಾಗ್ವಾದ ಕಲಹಗಳು ಆಗುವಂಥದ್ದು. ನಿಮ್ಮ ಮಾತನ್ನು ಅವರು ಗೌರವಿಸುವುದಿಲ್ಲ ಅಥವಾ ಅವರ ಮಾತನ್ನು ನೀವು ಕೇಳುವಂಥ ತಾಳ್ಮೆ ನಿಮಗೆ ಇರೋದಿಲ್ಲ, ಅಥವಾ ಯಾವುದೇ ರೀತಿಯ ಸತ್ಯ ಮತ್ತು ಅಸತ್ಯವನ್ನು ಅರಿಯದೆ ನೀವು ಒಂದು ಏಕಪಕ್ಷೀಯವಾಗಿ ಒಂದು ಪೂರ್ವಾಗ್ರಹದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು, ಇವೆಲ್ಲ ನೀವು ತಪ್ಪುಗಳನ್ನು ಪದೇ ಪದೇ ಮಾಡ್ತಾ ಇರ್ತಾರೆ. ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ಮಾಡುವಂಥ ಒಂದು ನಿಮ್ಗೆ ಚಾಳಿ ಬರ್ತದೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಬೇಕು. ಅದೇ ರೀತಿ ಈ ಇನ್ನಿತರ ರಿಲೇಷನ್ಗಳು, ರಿಲೇಷನ್ ರಿಲೇಟಿವ್ಗಳಿದ್ರೆ ಉದಾಹರಣೆಗೆ ನಿಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ದೊಡ್ಡಮ್ಮ, ಇನ್ನೊಬ್ರು ಯಾರಿರ್ತಾರೆ. ಹಾಗಾಗಿ ನಿಮ್ಮ ಒಂದು ಬಂಧು ಮತ್ತು ಬಳಗ, ಈ ಬಂಧು ಬಳಗದಲ್ಲಿ ಸಹ ಹಾಗೆ ಏನೇನೋ ರೀತಿಯ ಒಂದು ಆಪರೋಪ ಆಪಾದನೆಗಳು ನಿಮ್ಮ ಮೇಲೆ ಬರುವಂಥದ್ದು, ಅವರ ಜೊತೆಗೆ ಭಿನ್ನ ಅಭಿಪ್ರಾಯ ಆಗುವಂಥದ್ದು, ಹಣಕಾಸಿನ ವಿಚಾರ, ಆಸ್ತಿ ವಿಚಾರ, ಇನ್ನಿತರ ಯಾವುದೇ ವೈಯಕ್ತಿಕ ವಿಚಾರದಲ್ಲಿ ಅವರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಮುಂತಾದ ಘಟನೆಗಳು ಈ ಒಂದು ಸಂವತ್ಸರದಲ್ಲಿ ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಅಲ್ಲಿ ರಿಲೇಷನ್ಶಿಪ್, ಬಾಂಧವ್ಯದ ಬಗ್ಗೆ ಸಹ ಮುನ್ನೆಚ್ಚರಿಕೆ ಕ್ರಮ ಬೇಕು. ಇನ್ನು ಯಾರು ವೃತ್ತಿ ಮತ್ತು ಉದ್ಯೋಗಕ್ಕೆ ಬಂದಾಗ ಆರೋಗ್ಯ ಆಯಿತು, ಮನಸ್ಥಿತಿ ಮತ್ತು ಬಾಂಧವ್ಯ ಆಯಿತು. ಇನ್ನು ಈ ವರ್ಷದ ಒಂದು ವೃತ್ತಿ ಅಥವಾ ಉದ್ಯೋಗ ವ್ಯಾಪಾರ ಸ್ಥಿತಿ ಹೇಗಿರುತ್ತೆ ಅಂದರೆ, ಈ ವರ್ಷದಲ್ಲಿ ನಿಮಗೆ ಎಲ್ಲವೂ ತೂಗು ಕತ್ತಿಯ ಮೇಲೆ ಇರುವಂಥ ಅನುಭವ, ಅಂದರೆ ಎಲ್ಲವೂ ಅನ್ಸರ್ಟೈನ್ ಅಂತ ಹೇಳ್ತಾರೆ. ಎಲ್ಲ ವೃತ್ತಿಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ವ್ಯಾಪಾರದಲ್ಲಿ ಸ್ವಲ್ಪ ಅನ್ಸರ್ಟನಿಟಿ ಜಾಸ್ತಿ ಇರುತ್ತೆ. ಕೆಲವೊಂದು ತಿಂಗಳಲ್ಲಿ ಸ್ವಲ್ಪ ಲಾಭ ಬಂದರೂ ಮತ್ತೊಂದು ಕೆಲವು ತಿಂಗಳು ತುಂಬ ನಷ್ಟ, ಅಥವಾ ಇದ್ದಕ್ಕಿದ್ದಂತೆ ನಿಮ್ಮ ಒಂದು ವ್ಯಾಪಾರ ಉದ್ಯಮದಲ್ಲಿ ದಿಢೀರಾಗಿ ಕುಸಿತ ಆಗುವಂಥದ್ದು, ಅದು ಪ್ರಾಕೃತಿಕ ವಿಕೋಪ ವಿಕೋಪನೋ, ಸರ್ಕಾರದ ಯಾವುದೇ ಕಾನೂನು ತೊಡಕುಗಳಿಂದಲೋ ಅಥವಾ ಇನ್ನಿತರ ಯಾವುದೇ ಶತ್ರು, ಗುಪ್ತ ಶತ್ರುಗಳ ಬಾಧೆಯಿಂದಲೋ ನಿಮ್ಮ ಉದ್ಯಮ ವ್ಯಾಪಾರಕ್ಕೆ ತೊಂದರೆಗಳು ಬರುವಂಥದ್ದು. ಅದೇ ರೀತಿ ಅನೇಕ ರೀತಿಯ ನಿಮಗೆ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಸಾಲ ಬಾಧೆಗಳು ಕೆಲವರಿಗೆ ಹೆಚ್ಚಾಗುತ್ತೆ, ಅಥವಾ ಇನ್ನಿತರರ ಮಾತು ನಂಬಿ ನೀವು ಹಳ್ಳಕ್ಕೆ ಬೀಳುವಂಥದ್ದು, ವಿಕ್ಟಿಮೈಸ್ ಅಂತ ಹೇಳ್ತೀವಲ್ಲ, ಅಂಥ ಬಲಿಪಶು ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸು, ಉದ್ಯಮ, ವ್ಯಾಪಾರ ಅದರ ಎಲ್ಲದರ ಬಗ್ಗೆ ಎಚ್ಚರಿಕೆ ಬೇಕು. ದೊಡ್ಡ ಮೊತ್ತದ ಇನ್ವೆಸ್ಟ್ಮೆಂಟು, ದೊಡ್ಡ ಮೊತ್ತದ ಸಾಲ ಮಾಡೋದು, ಸಾಲ ಪಡೆಯೋದು, ಇವೆಲ್ಲಕ್ಕೂ ಈಗ ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆದಷ್ಟು ರಿಸ್ಕನ್ನು ನೀವು ಅವಾಯ್ಡ್ ಮಾಡಬೇಕು. ಇನ್ನು ಇನ್ವೆಸ್ಟ್ಮೆಂಟ್ಗಳಲ್ಲೂ ಹಾಗೆ ನೀವು ತಪ್ಪು ಮಾಹಿತಿ, ತಪ್ಪು ದಾರಿಗೆ ಅಥವಾ ಇನ್ನಿತರರು ಯಾರನ್ನೋದು ನಂಬಿ ನೀವು ಹಳ್ಳಕ್ಕೆ ಬೀಳುವಂತಹ ಸಾಧ್ಯತೆ ಅಥವಾ ನಷ್ಟವನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಬರುತ್ತೆ. ಹಾಗೆ ಇನ್ವೆಸ್ಟ್ಮೆಂಟ್ ಆಗಲಿ, ವ್ಯಾಪಾರ ಉದ್ಯಮದಲ್ಲಿ ಸಹ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಕೃಷಿಕರು, ಕೈಗಾರಿಕೆ ನಡೆಸೋರು, ಚಟುವಟಿಕೆ, ಇನ್ನಿತರ ಹೈನುಗಾರಿಕೆ, ತೋಟಗಾರಿಕೆ ಮಾಡೋರು ಹಾಗೆ ಕೆಲವೊಂದು ಹಂತದಲ್ಲಿ ಅವರ ಉತ್ಪನ್ನಗಳಿಗೆ ಬೆಲೆ ಕುಸಿಯುವಂಥದ್ದು, ಹವಾಮಾನ ವೈಪರೀತ್ಯದಿಂದ ಅವರ ಒಂದೇನಾದರೂ ಉತ್ಪನ್ನಗಳಿಗೆ ಹಾನಿ ಆಗುವಂಥದ್ದು ಮುಂತಾದ ಆಕಸ್ಮಿಕವಾದ ಘಟನೆಗಳು ಸಹ ನಿಮಗೆ ಮನಸ್ಸಿಗೆ ನೋವನ್ನು ಕೊಡುವಂಥ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಅಂತಹ ವಿಚಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಏನೇನೋ ನೀವು ಪ್ರಿಕಾಷನ್ ಎಲ್ಲೆಲ್ಲಿ ಅನಿಸ್ಬೇಕೋ ಅಲ್ಲಿ ಆದಷ್ಟು ನೀವು ಪ್ರಿಕಾಷನ್ಗಳನ್ನು ಅಥವಾ ಮುನ್ನೆಚ್ಚರಿಕೆ ಸುರಕ್ಷಾ ಕ್ರಮಗಳನ್ನು ನೀವು ಎಲ್ಲ ರಂಗದಲ್ಲೂ ಅಳವಡಿಕೆ ಮಾಡಿಕೋಬೇಕಾಗುತ್ತೆ ಮೀನರಾಶಿಯವರು. ಇನ್ನು ಉದ್ಯೋಗಿಗಳಿದ್ದರೆ, ಯಾರೋ ಎಂಪ್ಲಾಯ್ಗಳು, ಎಂಪ್ಲಾಯ್ಗಳಿಗೆ ಹಾಗೆ ಈ ವರ್ಷದಲ್ಲಿ ಸ್ವಲ್ಪ ನಿಮ್ಮ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಮೇಲೆ ಮೇಲಧಿಕಾರಿಗಳ ಒತ್ತಡ ಜಾಸ್ತಿ ಆಗುತ್ತೆ, ಅಥವಾ ನಿಮ್ಮ ಕೆಲಸದ ಬಗ್ಗೆ ಅವರು ಅತೃಪ್ತಿ ಸೂಚಿಸೋದಾಗಲಿ, ಅಥವಾ ಯಾರದೋ ಮಾಡಿದ ತಪ್ಪು ನಿಮ್ಮ ಮೇಲೆ ಬರೋದಾಗಲಿ, ಅಥವಾ ಎಲ್ಲ ತಪ್ಪುಗಳಿಗೆ ಅನಿಶ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಹೊಣೆ ಅಂತೇಳಿ ಒಂದು ಆಡು ಮಾತಿದೆ. ಹಾಗಾಗಿ ಎಲ್ಲಿ ಏನು ತಪ್ಪಾದರೂ ಅದು ನಿಮ್ಮ ಮೇಲೇ ಬರುವಂಥದ್ದು, ನಿಮ್ಮ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂಥದ್ದು, ಕೆಲವರ ಉದ್ಯೋಗಕ್ಕೆ ಕುತ್ತು ಬರುವಂಥದ್ದು, ಇನ್ನು ಕೆಲವರಿಗೆ ಒಂದು ಅಹಿತಕರವಾದ ಜಾಗಗಳಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು, ಅನಿರೀಕ್ಷಿತವಾಗಿ ಕೆಲವರಿಗೆ ಪ್ರಮೋಷನ್ ಬದಲು ಡಿಮೋಟ್ ಮಾಡುವಂಥದ್ದು ಮುಂತಾದ ಅನೇಕ ಅಹಿತಕರವಾದ ಘಟನೆಗಳು ಜರುಗಬಹುದಾಗಿದೆ. ಹಾಗಾಗಿ ಉದ್ಯೋಗ ಸ್ಥಳದಲ್ಲಿ ನೀವು ತುಂಬ ಒಂದು ವಿಧೇಯತೆಯನ್ನು ಮತ್ತು ನಿಮ್ಮ ಒಂದು ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಅಥವಾ ಎಲ್ಲಿಯೂ ನೀವು ಬೇರೆಯವರ ಜೊತೆಗೆ ತಪ್ಪಿನ ಜೊತೆಗೆ ನೀವು ಸಿಲುಕಿಕೊಳ್ಳುವಂಥದ್ದಾಗಲಿ ಅದನ್ನೆಲ್ಲ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ಉದ್ಯೋಗದ ವಿಚಾರದಲ್ಲೂ ಅಷ್ಟು ಉತ್ತಮವಾದ ವಾತಾವರಣ ಇರುವುದಿಲ್ಲ. ಉದ್ಯೋಗಿಗಳಲ್ಲಿ ಸಹ ಸ್ವಲ್ಪ ಇಲ್ಲಿ ಮನಸ್ಸಿನಲ್ಲಿ ಸ್ವಲ್ಪ ಒತ್ತಡದ ಹೆಚ್ಚಳ, ಚಿಂತೆಗಳ ಹೆಚ್ಚಳ ಹೆಚ್ಚಳ ಆಗುತ್ತೆ. ಜೊತೆಗೆ ಪದೇ ಪದೇ ನಿಮಗೆ ಮೇಲಾಧಿಕಾರಿಗಳಿಂದಲೋ ಸಹೋದ್ಯೋಗಿಗಳಿಂದಲೋ ಅಸಹಕಾರದ ಭಾವನೆ, ನಾನ್ ಕೋಆಪರೇಷನ್, ನಿಮಗೆ ಈಗ ನಿಮ್ಮ ಪರವಾಗಿ ಯಾರೂ ಬರೋದಿಲ್ಲ ಅಥವಾ ಮುಂದಿನಿಂದ ನಿಮಗೆ ಸಹಕಾರ ಮಾಡಿದ ಹಿಂದಿನಿಂದ ನಿಮ್ಮ ವಿರುದ್ಧವಾದ ಒಂದು ಮಾತನ್ನು ಹೇಳಿ ನಿಮಗೆ ತೊಂದರೆ ಮಾಡುವಂಥದ್ದು, ಅಂತಹ ಘಟನೆಗಳು ಆಗ್ಬೋದು. ಹಾಗಾಗಿ ಅಂತಹ ವಿಚಾರದ ಬಗ್ಗೆ ಉದ್ಯೋಗಿಗಳು ಸಹ ಎಚ್ಚರಿಕೆ ಬೇಕು. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರ ವಿಚಾರಕ್ಕೆ ಬಂದಾಗ ವಿದ್ಯಾರ್ಥಿ ಯುವ ವೃಂದದವರಿಗೆ, ಸಾಧಕರಿಗೆ ಸ್ವಲ್ಪ ಈ ವರ್ಷ ಸವಾಲು ಜಾಸ್ತಿ ಇರುತ್ತೆ. ಪ್ರಯತ್ನ ಚೆನ್ನಾಗಿ ಬೇಕು, ಪ್ರಾಮಾಣಿಕತೆ ಬೇಕು, ಸ್ವಲ್ಪ ಅದೇ ರೀತಿ ಭಕ್ತಿ ಮಾರ್ಗವನ್ನು ಖಂಡಿತ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಪೂರಕವಾದಂತಹ ದೀರ್ಘಚಾರಿ ಗ್ರಹಗಳು ಯಾವುದೂ ನಿಮ್ಮ ಬೆಂಬಲಕ್ಕೆ ಬರ್ತಾಯಿಲ್ಲ. ಹಾಗಾಗಿ ವಿದ್ಯೆಯಲ್ಲಿ ನಿಮಗೆ ಕೆಲವೊಮ್ಮೆ ಮನಸ್ಸು ಕಡಿಮೆ ಆಗ್ಬೋದು, ಸೋಮಾರಿತನ, ಆಲಸ್ಯಗಳು ಹೆಚ್ಚಳ. ಯಾಕಂದರೆ ಯಾವಾಗ ಜನ್ಮ ಶನಿ ಬಂದಾಗ ವಿದ್ಯಾರ್ಥಿಗಳಷ್ಟೇ ಇಲ್ಲ, ಎಲ್ಲರಿಗೂ ಆಲಸ್ಯ, ಸೋಮಾರಿತನ ಇವೆಲ್ಲ ಹೆಚ್ಚಳ ಆಗುತ್ತೆ. ಜೊತೆಗೆ ಅಕಾಲದಲ್ಲಿ ಭೋಜನ ಮಾಡೋದು, ಅಕಾಲದಲ್ಲಿ ನಿದ್ದೆ ಮಾಡುವಂಥದ್ದು, ಅಂದರೆ ಕಾಲ ಕಾಲಕ್ಕೆ ಮಾಡಬೇಕಾದ್ರೆ ಉದಾಹರಣೆಗೆ ರಾತ್ರಿ ಹೊತ್ತು ಹೆಚ್ಚು ಎಚ್ಚರ ಇರುವಂಥದ್ದು, ಹಗಲಿನಲ್ಲಿ ನಿದ್ದೆ ಮಾಡೋದು, ಇದೆಲ್ಲ ದುರಭ್ಯಾಸಗಳು ಬರ್ತವೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಚೆನ್ನಾಗಿ ಸರಿಯಾಗಿ ಇಟ್ಕೊಳ್ಬೇಕು ವಿದ್ಯಾರ್ಥಿಗಳು, ಯುವಕರು, ಸಾಧಕರು. ಅಭ್ಯಾಸದಲ್ಲಿ ಯಾವುದೇ ರೀತಿಯ ಆಲಸ್ಯ, ಸೋಮಾರಿತನಕ್ಕೆ ಅಥವಾ ದುಷ್ಟ ಮಿತ್ರರ ದುಶ್ಚಟಗಳ ಇದಕ್ಕೆ ಪ್ರೇರಣೆಗೆ ಒಳಗಾಗುವ ಸಾಧ್ಯತೆ ಯುವಜನತೆ, ವಿದ್ಯಾರ್ಥಿಗಳು ಇರ್ತವೆ. ಹಾಗಾಗಿ ಅದರಿಂದ ನೀವು ದೂರ ಇರಬೇಕಾಗತ್ತೆ. ಅಭ್ಯಾಸದಲ್ಲಿ ನಿಷ್ಠೆಯನ್ನು, ಶಿಸ್ತನ್ನು ಕಾಯ್ದುಕೊಳ್ಬೇಕು. ಸಮಯ ಪ್ರಜ್ಞೆ ಅಂದರೆ ಆ ಟೈಮ್ ಸೆನ್ಸ್ ಅಂತ ಹೇಳ್ತಾರೆ, ಟೈಮ್ ಸೆನ್ಸನ್ನು ನೀವು ಚೆನ್ನಾಗಿ ಈಗ ಕಾಯ್ದುಕೊಳ್ಬೇಕು. ಯಾಕಂದರೆ ಇಲ್ಲಿ ಎಲ್ಲವೂ ಅಕಾಲದಲ್ಲಿ ಆಗುವಂಥ ಒಂದು ವಿಚಾರಗಳು ಶನಿಯ ಪ್ರಭಾವದಲ್ಲಿ ಬರ್ತವೆ. ಹಾಗೆ ಅಲ್ಲಿ ನೀವು ಕಾಲಕ್ಕೆ ಸಹ ಬೆಲೆ ಕೊಡಬೇಕಾಗತ್ತೆ. ಜೊತೆಗೆ ವಿಧೇಯತೆಯನ್ನು ನೀವು ಇಡಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಬದ್ಧತೆ ಮತ್ತು ಆತ್ಮಬಲ ಅಂತ ಹೇಳ್ತಾರೆ, ಹಾಗೆ ಆತ್ಮಶಕ್ತಿಯನ್ನು ಚೆನ್ನಾಗಿ ವೃದ್ಧಿಯಾಗಿ ಇಟ್ಕೋಬೇಕಾಗತ್ತೆ. ಅದಕ್ಕಾಗಿ ನೀವು ಪ್ರಾರ್ಥನೆನೋ, ಧ್ಯಾನನೋ, ಪ್ರಾಣಾಯಾಮನೋ, ಯೋಗನೋ ಇತ್ಯಾದಿಗಳನ್ನ ಮಾಡಬೇಕಾಗತ್ತೆ. ಹಾಗಾಗಿ ಯುವ ಜನತೆ ಸಹ ಹಾಗೆ ಸ್ವಲ್ಪ ಆಶಾವಾದವನ್ನು ರೂಢಿಸಿಕೊಳ್ಬೇಕಾಗತ್ತೆ. ಜೊತೆಗೆ ಈ ವರ್ಷದಲ್ಲಿ ನಿಮ್ಮ ಫಲಿತಾಂಶಗಳು ನಿಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟು ಬರೋದಿಲ್ಲ ಯಾರಿಗೂ. ಹಾಗಾಗಿ ಪ್ರಯತ್ನ ಜಾಸ್ತಿ ಬೇಕು. ಯಾರು ನನಗೆ ನಾನು ನೈಂಟಿ ಮಾರ್ಕು ನೈಂಟಿ ಫೈವ್ ತೆಗಿತೇನೆ ಅನ್ನೋರಿಗೆ ಅವರಿಗೆ ಸೆವೆಂಟಿ ಸೆವೆಂಟಿ ಫೈವ್ ರೇಂಜಿಗೆ ಮಾರ್ಕ್ ಬರ್ಬೋದು. ಹಾಗಾಗಿ ನಿಮ್ಮ ಟಾರ್ಗೆಟು ನೂರ ನೂರು ಪರ್ಸೆಂಟಿಗೆ ಇರಲಿ. ಆ ನೂರು ಅಂದರೆ ಕನಿಷ್ಠ ಪಕ್ಷ ಎಂಬತ್ತು ತೊಂಬತ್ತಾದರೂ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಯಾವುದೇ ರೀತಿಯಲ್ಲಿ ಅಸಡ್ಡೆ ಮಾಡಬೇಡಿ. ನನಗೆ ಅಷ್ಟು ಮಾರ್ಕ್ ಬಂದರೆ ಸಾಕು, ನಾನು ಅಷ್ಟು ಸಾಧನೆ ಮಾಡಿ ಸಾಕು, ಅಥವಾ ನನಗೆ ಬಂದರೂ ಆಯಿತು ಬರದಿದ್ದರೆ ಆಯಿತು ಅಂತ ಒಂದು ಅಸಡ್ಡೆಯನ್ನು ಎಲ್ಲೂ ತೋಡಬೇಡಿ. ನೀವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಪರಿಶ್ರಮವನ್ನು ಖಂಡಿತ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು, ಯುವಕರು, ಸಾಧಕರು. ಹಾಗೆ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಡೋರು ಹಾಗೆ ಪದೇ ಪದೇ ವಿಘ್ನಗಳು, ಪದೇ ಪದೇ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋದು, ಅದು ಎಷ್ಟು ನೀವು ಟ್ರೈ ಮಾಡಿದ್ರೂ ನಿಮ್ಮ ಅಪ್ಲಿಕೇಶನ್ಗಳಲ್ಲಿ ಫಾರ್ವರ್ಡ್ ಆಗದೆ ಅಥವಾ ಅಪ್ರೂವ್ ಆಗದೆ ಇರುವಂಥ ಇವೆಲ್ಲ ಘಟನೆಗಳಾಗ್ತವೆ. ಆದರೂ ನಿರಾಶರಾಗದೆ ನಿಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮುಂದುವರಿಸಿ ಕೆಲವೊಂದು ತಿಂಗಳುಗಳಲ್ಲಿ ಸ್ವಲ್ಪ ಅದೃಷ್ಟ ಬಂದೇ ಬರುತ್ತೆ. ಹಾಗಾಗಿ ಅವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಈ ವರ್ಷದಲ್ಲಿ ನೀವು ತನು, ಮನ, ಧನ, ಬಾಂಧವ್ಯ ಜೊತೆಗೆ ಸಾಮಾಜಿಕ ಬದ್ಧತೆ, ಆರ್ಥಿಕವಾದ ವಿಚಾರ ಎಲ್ಲದರಲ್ಲೂ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಮೀನರಾಶಿಯವರಿಗೆ ಬೇಕಾಗತ್ತೆ. ಅದೇ ರೀತಿ ಈ ಒಂದು ವರ್ಷದಲ್ಲಿ ಆಯಾ ತಿಂಗಳುಗಳಲ್ಲಿ ಯಾವ ರೀತಿ ತಿಂಗಳುಗಳಲ್ಲಿ ಮುನ್ನೆಚ್ಚರಿಕೆ ಬೇಕು, ಯಾವ ತಿಂಗಳುಗಳಲ್ಲಿ ಸ್ವಲ್ಪ ಸ್ವಲ್ಪ ಉತ್ತಮ ಫಲ ಇದೆ, ಯಾವ ತಿಂಗಳಲ್ಲಿ ಅತಿಯಾದ ರಿಸ್ಕ್ ಇದೆ ಅನ್ನೋದನ್ನು ಆ ಒಂದು ತಿಂಗಳುಗಳಿಗೆ ಅನುಸಾರವಾಗಿ ಗಮನಿಸೋಣ.
ಮೊದಲಿಗೆ ಏಪ್ರಿಲ್ ತಿಂಗಳು, ಯಾಕಂದರೆ ಮಾರ್ಚ್ ಮೂವತ್ತಕ್ಕೆ ಇಲ್ಲಿ ಯುಗಾದಿ ಬರ್ತಾ ಇರೋದ್ರ ಕಾರಣ ನಂತರ ಬರುವಂಥ ತಿಂಗಳೇ ಏಪ್ರಿಲ್ ತಿಂಗಳಾಗಿರುತ್ತೆ. ಹಾಗಾಗಿ ಈ ವರ್ಷದ ಟ್ವೆಂಟಿ ಟ್ವೆಂಟಿ ಫೈವ್ ಏಪ್ರಿಲ್ನಲ್ಲಿ ಏಪ್ರಿಲ್ನಲ್ಲಿ ನಿಮ್ಮ ಒಂದು ವಿಚಾರ ಗಮನಿಸಿದಾಗ ಅಷ್ಟೇನು ಉತ್ತಮವಾದ ಫಲಗಳು ಬರ್ತಾಯಿಲ್ಲ. ಅಲ್ಲಿ ಯಾವುದೇ ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಚಂದ್ರನ ಹೊರತುಪಡಿಸಿ ಅಲ್ಲಿ ಶುಕ್ರನ ಬೆಂಬಲ ಇರುತ್ತೆ. ಆದರೆ ವಕ್ರಿಯಾಗಿರುವಂಥ ಶುಕ್ರನ ಕಾರಣವಾಗಿ ನಿಮಗೆ ಅದರಲ್ಲೂ ಸಹ ಅಷ್ಟು ಉತ್ತಮವಾದ ಫಲಗಳು ಕಂಡು ಬರ್ತಾಯಿಲ್ಲ. ಹಾಗಾಗಿ ಇಲ್ಲಿ ನೀವು ತುಂಬ ಒಂದು ಮುನ್ನೆಚ್ಚರಿಕೆ ಏಪ್ರಿಲ್ ತಿಂಗಳಲ್ಲಿ ಆರಂಭದಲ್ಲೇ ಬೇಕಾಗುತ್ತೆ. ಸಂವತ್ಸರದ ಆರಂಭದಲ್ಲೇ ನಿಮಗೆ ನಾನಾ ಸವಾಲುಗಳು ಬರ್ಬೋದು. ಆರೋಗ್ಯ ಸಮಸ್ಯೆ ಇದ್ದವರಿಗೆ ಆರೋಗ್ಯ ಸಮಸ್ಯೆ ಬರ್ಬೋದು, ಅಥವಾ ನಿಮ್ಮ ಮನೆಯ ಸದಸ್ಯರಿಗೆ, ನಿಮ್ಮ ತಂದೆ ತಾಯಿ ಸೋದರ ಸೋದರಿ ಅಥವಾ ಮಕ್ಕಳು ಯಾರಿಗೂ ಇರ್ಬೋದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ದುಃಖದ ವಾರ್ತೆಗಳನ್ನು ಕೇಳುವಂಥ ಒಂದು ಸನ್ನಿವೇಶಗಳು, ಜೊತೆಗೆ ಪದೇ ಪದೇ ನಿಮಗೆ ಮನಸ್ಸಲ್ಲಿ ಆತಂಕ ಆತಂಕ ಮಾಡುವಂಥ ಘಟನೆಗಳು, ಚಿಂತೆ ಹೆಚ್ಚಳ ಆಗುತ್ತೆ, ಮಾತು ನಡವಳಿಕೆ ಕೆಲಸ ನಿಮ್ಮ ಒಂದು ಬದಲಾವಣೆಗಳಾಗ್ತವೆ. ಹಾಗಾಗಿ ಸಿಟ್ಟಿನ ಭರದಲ್ಲಿ ನೀವು ಏನೇನೋ ಅವಾಚ್ಯವಾದ ಪದಗಳನ್ನು ಬಳಸೋದಾಗಲಿ ಅದು ಇನ್ನಿತರ ಜೊತೆಗೆ ರೇಗುವಂತಹ ಒಂದು ಘಟನೆಗಳು ಏಪ್ರಿಲ್ ತಿಂಗಳಲ್ಲಿ ಆಗುತ್ತೆ. ಹಾಗೆಯೇ ಯಾರು ಉದ್ಯಮ ಅಥವಾ ವ್ಯಾಪಾರ ಇದನ್ನು ನಡೆಸಿದ್ರು ಅವರ ಉದ್ಯಮ ವ್ಯಾಪಾರದಲ್ಲಿ ದಿಢೀರಾಗಿ ಕುಸಿತ ಆಗುವಂಥದ್ದು, ಅಥವಾ ಉದ್ಯಮ ವ್ಯಾಪಾರದಲ್ಲಿ ಮಾಡುವಂಥ ನೌಕರರು ಅಥವಾ ನಿಮ್ಮ ಜೊತೆಗೆ ಇರುವಂತಹ ಒಂದು ಕೆಲಸಗಾರರಿಂದ ತೊಂದರೆಗಳು ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಸವಾಲುಗಳನ್ನು ನೀವು ಏಪ್ರಿಲ್ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ವೈಯಕ್ತಿಕ ಜೀವನದಲ್ಲೋ ಆರ್ಥಿಕ ಜೀವನದಲ್ಲೋ, ಜೊತೆಗೆ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲೂ ಸಹ ನಾನಾ ರೀತಿಯ ಸವಾಲುಗಳು ಅಂದರೆ ಚಾಲೆಂಜ್ಗಳು ನಿಮಗೆ ಬರ್ತಾ ಇರ್ತವೆ. ಹಾಗಾಗಿ ನೀವು ಅದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಹಣದ ವಿಚಾರ ಅಷ್ಟು ಉತ್ತಮ ಇಲ್ಲ, ಆರೋಗ್ಯ ವಿಚಾರ, ಮನಸ್ಥಿತಿಯ ವಿಚಾರ ಅಷ್ಟು ಉತ್ತಮ ಇರೋದಿಲ್ಲ. ಜೊತೆಗೆ ಈ ಮನೆಯ ಸದಸ್ಯರಲ್ಲಿಯೂ ಹಾಗೆ ಇತರಲ್ಲಿಯೂ ಬಾಂಧವ್ಯದ ಕೊರತೆ, ಜಗಳ ಕಲಹಗಳು ಸ್ವಲ್ಪ ಹೆಚ್ಚಳ ಆಗುತ್ತೆ. ಹಾಗಾಗಿ ನೀವು ತನು ಮನ ಧನ ಮತ್ತು ಮಾತನ್ನು ನಿಯಂತ್ರಣ ಏಪ್ರಿಲ್ ತಿಂಗಳಲ್ಲಿ ಮಾಡಲೇಬೇಕಾಗತ್ತೆ. ಅದೇ ರೀತಿ ಕೊನೆಗೆ ಹೇಳ್ತಕ್ಕಂಥ ದೇವರ ಪರಿಹಾರ ಅಥವಾ ಪ್ರಾರ್ಥನೆ ಮಾರ್ಗವನ್ನು ಖಂಡಿತ ಅನುಸಾರ ಮಾಡಲೇಬೇಕಾಗತ್ತೆ. ಇನ್ನು ಬಳಿಕ ಮೇ ತಿಂಗಳು, ಮೇ ತಿಂಗಳಲ್ಲಿ ಸ್ವಲ್ಪ ಆಶಾದಾಯಕವಾಗಿರುತ್ತೆ. ಮೇ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸೂರ್ಯ ಅನುಗ್ರಹ ಬರುವಂಥದ್ದು, ಅಲ್ಲಿ ನಿಮಗೆ ಇತರ ಗ್ರಹಗಳ ಸ್ವಲ್ಪ ಬೆಂಬಲ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಮೇನಲ್ಲಿ ಆಗುವಂಥ ರಾಹು ಕೇತುಗಳ ಪರಿವರ್ತನೆಯಲ್ಲಿ ಮೇ ಹದಿನೈದರಿಂದ ನಿಮಗೆ ಕೇತು ಸ್ವಲ್ಪ ಪೂರಕವಾಗಿ ಬರುವಂಥದ್ದೆಲ್ಲ ಸ್ವಲ್ಪ ಸಾಧ್ಯತೆ ಇರುತ್ತೆ. ಅದೇ ರೀತಿ ಚಂದ್ರ ಅನುಗ್ರಹ ನಿಮಗೆ ಮೇ ತಿಂಗಳಲ್ಲಿ ಅನೇಕ ರೀತಿಯ ಸಹಾಯಕ್ಕೆ ಬರಲಿದೆ. ಹಾಗಾಗಿ ಮೇ ತಿಂಗಳಲ್ಲಿ ಸ್ವಲ್ಪ ರವಿಚಂದ್ರರ ವಿಶೇಷವಾದ ಬೆಂಬಲ ಬರ್ತಾ ಇರುವ ಕಾರಣ ಅಲ್ಲಿ ನಿಮಗೆ ಅನೇಕ ರೀತಿಯ ಉತ್ತಮ ಘಟನೆಗಳು ಆಗ್ಬೋದು. ಹಿಂದೆ ಆಗಿದಂಥ ಯಾವುದೇ ರೀತಿಯ ನಿಮ್ಮ ಹಿನ್ನಡೆಗಳು ಈಗ ಮುನ್ನಡೆ ಆಗ್ಬೋದು. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಅಥವಾ ಭೂಮಿ ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಸ್ವಲ್ಪ ಬೇಗ ಬೇಗನೆ ಆಗುವಂಥದ್ದು, ಅಂದುಕೊಂಡಂಥ ಲಾಭಗಳು ವ್ಯಾಪಾರ ಉದ್ಯಮದಲ್ಲಿ ಬರುವಂಥದ್ದು. ಜೊತೆಗೆ ಸಮಯಕ್ಕೆ ಸರಿಯಾಗಿ ಎಲ್ಲ ಕ್ಲಪ್ತ ಸಮಯಕ್ಕೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಗುವಂಥ ಘಟನೆ ಮೇ ತಿಂಗಳಲ್ಲಿ ಆಗುತ್ತೆ. ಹಾಗಾಗಿ ಏಪ್ರಿಲ್ಗಿಂತ ಮೇ ಸ್ವಲ್ಪ ಬೆಟರ್, ಅಂದರೆ ಸ್ವಲ್ಪ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಸಹ ಹೊಸ ಅವಕಾಶಗಳು ಬರ್ಬೋದು. ಯಾವುದೇ ರೀತಿಯ ಪ್ರಯತ್ನಗಳಿಗೆ ಸ್ವಲ್ಪ ಕ್ವಿಕ್ಕಾಗಿ ಅಂದರೆ ಕ್ಷಿಪ್ರವಾಗಿ ನಿಮ್ಮ ಫಲಗಳು ಬರ್ಬೋದಾಗಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಜೂನ್ ತಿಂಗಳು, ಜೂನ್ ತಿಂಗಳೂ ಪರವಾಗಿಲ್ಲ. ಜೂನ್ ತಿಂಗಳಲ್ಲಿ ಸಹ ನಿಮಗೆ ವಿಶೇಷವಾದ ಗ್ರಹ ಬೆಂಬಲಗಳು ಚೆನ್ನಾಗಿರ್ತವೆ. ಅಲ್ಲಿ ಬುಧನ ಬೆಂಬಲ, ಕೇತುವಿನ ಬೆಂಬಲ ಇರುವಂಥದ್ದು, ಶುಕ್ರನ ಅನುಗ್ರಹ ಎಲ್ಲ ಚೆನ್ನಾಗಿರುವಂಥದ್ದು. ಹಾಗಾಗಿ ಅಲ್ಲಿ ನಾಲ್ಕು ಅಥವಾ ಹೆಚ್ಚಿನ ಗ್ರಹಗಳು ನಿಮಗೆ ಪೂರಕವಾಗಿ ಅಲ್ಲಿ ಸಹಾಯಕ್ಕೆ ಬರುವ ಕಾರಣ ಅನೇಕ ರೀತಿಯ ಕೆಲಸ ಕಾರ್ಯಗಳು ಆಗಲಿ, ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಅಭಿವೃದ್ಧಿ, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಾಗುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ಕೆಲವರಿಗೆ ದೂರ ಪ್ರಯಾಣ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಒದಗಿ ಬರಲಿದೆ. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ಏನಾದ್ರು ಹುದ್ದೆ, ವಿದೇಶದ ವಿದ್ಯೆ ಕಲೀಲಿಕ್ಕೆ ಅವಕಾಶಗಳು ಜೂನ್ ತಿಂಗಳಲ್ಲಿ ಒದಗಿ ಬರಲಿವೆ. ಹಾಗಾಗಿ ಅಲ್ಲಿ ಏಪ್ರಿಲ್ ಅಷ್ಟು ಪರ ತೊಂದರೆ ನಿಮಗೆ ಏನು ಉತ್ತಮವಾದ ಫಲಗಳನ್ನು ಕೊಟ್ಟಿಲ್ಲ. ಮೇ ಜೂನಲ್ಲಿ ಸ್ವಲ್ಪ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಅದರಲ್ಲೂ ಜೂನ್ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ನಿಮಗೆ ಬರಲಿವೆ. ಆ ಬಳಿಕ ಜುಲೈ ತಿಂಗಳು, ಜುಲೈ ತಿಂಗಳಲ್ಲೂ ನಿಮಗೆ ಆರ್ಥಿಕ ವಿಚಾರವಾಗಿ ಪರವಾಗಿಲ್ಲ. ಭೂಮಿ ಮನೆ ಕೊಳ್ಳುವ ವಿಚಾರಕ್ಕೆ ಕೆಲವರಿಗೆ ಚಾಲನೆ ಬರ್ಬೋದು, ಅಥವಾ ಭೂಮಿಗೆ ಅಥವಾ ಮನೆಗೆ ಸಂಬಂಧಪಟ್ಟ ವಿವಾದಗಳ ಪರಿಹಾರ ಆಗುವಂಥದ್ದು, ಆಸ್ತಿ ವಿವಾದಗಳು ಪರಿಹಾರ ಆಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮ್ಮ ಪರವಾಗಿ ಕೆಲಸಗಳಾಗುವಂಥದ್ದು, ಹಣಕಾಸಿನ ಸಮಸ್ಯೆಗಳೆಲ್ಲ ಸ್ವಲ್ಪ ಪರಿಹಾರ ಆಗುವಂಥದ್ದು. ಹಾಗಾಗಿ ಹಣಕಾಸು ಮತ್ತು ಇತರ ವಿಚಾರಗಳಿಗೆ ಉತ್ತಮ ಇದೆ. ಆದರೆ ಅಲ್ಲಿ ಜುಲೈ ತಿಂಗಳಲ್ಲಿ ವೈಯಕ್ತಿಕ ವಿಚಾರ, ಆರೋಗ್ಯದ ವಿಚಾರ ಸ್ವಲ್ಪ ಸವಾಲುಗಳು ಜಾಸ್ತಿ ಇರ್ತವೆ. ಜುಲೈನಲ್ಲಿ ಅಲ್ಲಿ ನಿಮ್ಮ ಕಲಹಗಳು ಸ್ವಲ್ಪ ಜಾಸ್ತಿ ಬರುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ತಾಯಿ ಮಧ್ಯೆ ಅಥವಾ ಕುಟುಂಬದ ಸದಸ್ಯರ ಜೊತೆಗೆ ಭಿನ್ನ ಅಭಿಪ್ರಾಯ ಬರೋದು. ಜೊತೆಗೆ ಆರೋಗ್ಯದಲ್ಲಿ ಸಹ ಹಾಗೆ ಇದ್ದಕ್ಕಿದ್ದ ನಿಮ್ಮ ಆರೋಗ್ಯ ಹದಗೆಡಬಹುದು ಅಥವಾ ಆರೋಗ್ಯದಲ್ಲಿ ಏನಾದರೂ ಗಂಭೀರವಾದ ಸಮಸ್ಯೆಗಳು, ಆಸ್ಪತ್ರೆ ಖರ್ಚು ಮುಂತಾದವುಗಳೆಲ್ಲ ಜುಲೈ ತಿಂಗಳಲ್ಲಿ ಬರ್ಬೋದಾಗಿದೆ. ಆ ಬಳಿಕ ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳು ಪರವಾಗಿಲ್ಲ. ಆಗಸ್ಟ್ ತಿಂಗಳು ಸ್ವಲ್ಪ ಗ್ರಹದ ಪರಿಸ್ಥಿತಿ ಸುಧಾರಣೆ ಇರುತ್ತೆ. ಅಲ್ಲಿ ವಿಶೇಷವಾಗಿ ಸೂರ್ಯಚಂದ್ರನ ಅನುಗ್ರಹ, ಕೇತುವಿನ ಬೆಂಬಲ, ಶುಕ್ರನ ಅನುಗ್ರಹ ಎಲ್ಲ ಉತ್ತಮವಾಗಿರೋ ಕಾರಣ ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿ, ಯುವಕ, ಸಾಧಕರಿಗೆ ಸಹ ಅನೇಕ ಅವಕಾಶಗಳು ಬರಲಿವೆ. ಬಂಧು ಬಾಂಧವರೊಂದಿಗೆ ಬಾಂಧವ್ಯ ಅಭಿವೃದ್ಧಿ ಆಗುತ್ತೆ. ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಎಲ್ಲ ಸಹ ನಿಮಗೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಮನೆ ಭೂಮಿಗೆ ಸಂಬಂಧಿತವಾದ ದಾಖಲೆ ಪತ್ರಗಳೆಲ್ಲ ಕೈ ಸೇರುವಂಥದ್ದು. ಕೃಷಿ ಚಟುವಟಿಕೆ ಮಾಡೋರು, ಕೈಗಾರಿಕೆ ನಡೆಸೋರು, ಉದ್ಯಮಿಗಳಿಗೆ ಸಹ ಅನೇಕ ರೀತಿಯ ಹೊಸ ಅವಕಾಶಗಳು ಬರಲಿವೆ. ಹಾಗೆ ಆಗಸ್ಟ್ ತಿಂಗಳು ನಿಮಗೆ ಅದೃಷ್ಟವನ್ನು ಹೊತ್ತು ತರುವಂಥ ಅನೇಕ ಅವಕಾಶಗಳಿರ್ತವೆ. ಜೊತೆಗೆ ಆ ತಿಂಗಳಲ್ಲಿ ಮನಸ್ಥಿತಿ, ಧನಸ್ಥಿತಿ ಎಲ್ಲ ಸ್ಥಿತಿ ಉತ್ತಮವಾಗಿ ಇರುವಂಥ ಒಂದು ಸಾಮಾನ್ಯವಾಗಿ ನಮಗೆ ಹೆಚ್ಚಿನ ಒಂದು ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ ಆಗಸ್ಟು. ಮುಂದೆ ಸೆಪ್ಟೆಂಬರ್ ತಿಂಗಳು ಬಂದಾಗ ಪರೀಕ್ಷೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಸೆಪ್ಟೆಂಬರ್ನಲ್ಲಿ ಅನೇಕ ಗೃಹ ಪರೀಕ್ಷೆಗಳು ನಿಮಗೆ ಒಂದೇ ಕಾಲದಲ್ಲಿ ಎದುರಾಗ್ಬೋದು. ಆರೋಗ್ಯ ಸಮಸ್ಯೆ, ಹಣಕಾಸು ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ದುಃಖದ ವಾರ್ತೆಗಳು, ಕಲಹ ಮತ್ತು ವಾಗ್ವಾದಗಳು ಹೆಚ್ಚಳಾಗುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುತ್ತೆ. ಹಾಗಾಗಿ ಎಲ್ಲವೂ ಒಂದು ರೀತಿಯ ನಿಮಗೆ ಅನೇಕ ರೀತಿಯ ಒಂದು ಇರಿಸು ಮುರುಸುವಾಗುವಂಥ ಘಟನೆಗಳು, ಮೈಯೆಲ್ಲ ಕಣ್ಣಾಗಿರಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಆ ತಿಂಗಳಲ್ಲಿ ನಿಮಗೆ ಕೇತುವಿನ ಹೊರತುಪಡಿಸಿ ಇತರ ಎಲ್ಲ ಗ್ರಹಗಳು ವಿರುದ್ಧವಾಗಿರುತ್ತೆ. ಕೆಲವೊಂದು ದಿನಗಳಲ್ಲಿ ಮಾತ್ರ ಚಂದ್ರನ ಬೆಂಬಲ ಕೆಲವೊಂದು ದಿನಗಳಲ್ಲಿ ಸಿಗ್ತೇವೆ ಹೊರತು ಇತರ ಯಾವುದೇ ಗ್ರಹಗಳು ನಿಮಗೆ ಪೂರಕವಾಗಿಲ್ಲ. ಶತ್ರುಗಳು ಹೆಚ್ಚಳಾಗ್ತಾರೆ. ನಿಮ್ಮ ವಿರುದ್ಧವಾಗಿ ಮಾತಾಡೋರು, ನಿಮ್ಮ ವಿರುದ್ಧ ಸಂಚು ಮಾಡೋರು, ಗುಪ್ತ ಶತ್ರುಗಳು ಅಥವಾ ಮಿತ್ರ ರೂಪದ ಹಿತಶತ್ರುಗಳು, ಇವೆಲ್ಲವೂ ನಿಮಗೆ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿ ಅತಿರೇಕದ ವರ್ತನೆಗೆ ಹೋಗೋದಾಗಲಿ, ಕಲಹಕ್ಕೆ ವಾಗ್ವಾದಕ್ಕೆ ಹೋಗೋದಾಗಲಿ, ಅಥವಾ ಯಾರದೇ ಮೇಲೆ ರೀತಿ ಕೋರ್ಟ್ ಕೇಸು ಇತ್ಯಾದಿ ಎಂದು ಅಲೆಯುವಂಥದ್ದು ಅವೆಲ್ಲ ಒಂದು ಒಳ್ಳೆಯದಲ್ಲ. ಅದೇ ರೀತಿ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಇತರರ ಮೇಲೆ ನೀವೇನಾದರೂ ಸೇಡಿನ ಕ್ರಮ ತೆಗೆದುಕೊಳ್ಳಿಕ್ಕೆ ಹೋಗೋದು ಅವೆಲ್ಲ ಈಗ ಅಷ್ಟು ಒಳ್ಳೆಯದಲ್ಲ. ಮನೆಯಲ್ಲೂ ತಾಳ್ಮೆ ಬೇಕು, ಉದ್ಯೋಗದಲ್ಲೂ ತಾಳ್ಮೆ ಬೇಕು, ಅಥವಾ ಪ್ರಯಾಣ ಕಾಲದಲ್ಲಿರ್ಬೋದು, ಅಪರಿಚಿತರಲ್ಲಿ ಸಹ ತಾಳ್ಮೆ ಬೇಕಾಗುತ್ತೆ. ಯಾಕಂದರೆ ಅಪರಿಚಿತರಲ್ಲಿ ಮಾಡೋ ಒಂದು ಸಣ್ಣ ಜಗಳದ ಕಿಡಿ ಅದು ದೊಡ್ಡ ಮೊತ್ತದ ದ್ವೇಷ ಸಾಧನೆಗೆ ಅಥವಾ ಇನ್ನಿತರ ಯಾವುದೇ ಹಾನಿಗಳಿಗೆ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ವಾಹನ ಚಲಾವಣೆ, ಯಂತ್ರೋಪಕರಣ ಚಲಾವಣೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಸಣ್ಣ ಪುಟ್ಟ ಅವಘಡಗಳು ಸಹ ಆಗುವಂತಹ ಸಾಧ್ಯತೆ ಇರ್ತವೆ. ಹಾಗಾಗಿ ಸೆಪ್ಟೆಂಬರಲ್ಲಿ ಅಷ್ಟೇನು ಉತ್ತಮವಾದ ಫಲಿತಾಂಶ ಕಂಡು ಬರ್ತಾ ಇಲ್ಲ. ಆ ಬಳಿಕ ಅಕ್ಟೋಬರ್ನಲ್ಲಿ ಸ್ವಲ್ಪ ಗ್ರಹ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರ ಅನುಗ್ರಹ, ಬುಧ ಅನುಗ್ರಹ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಅಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಸಾಧನೆ ಆಗುತ್ತೆ. ಹಾಗೆ ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಸುಧಾರಣೆ ಆಗುತ್ತೆ. ಆದರೆ ವೈಯಕ್ತಿಕ ಜೀವನದ ಒಂದು ಏನಾದರೂ ಮನಸ್ಥಿತಿ ಅದಷ್ಟೊಂದು ಉತ್ತಮ ಆಗೋದಿಲ್ಲ. ಧನ ಮತ್ತು ಇನ್ನಿತರ ವ್ಯಾಪಾರ, ಆರೋಗ್ಯ ಇವೆಲ್ಲ ಚೆನ್ನಾಗಾಗ್ಬೋದು. ಮನಸ್ಥಿತಿಯಲ್ಲಿ ಸ್ವಲ್ಪ ಅಷ್ಟೇ ರೀತಿಯ ಏರುಪೇರುಗಳು ಪದೇ ಪದೇ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಆ ಒಂದು ಸೆಪ್ಟೆಂಬರ್ ಬಳಿಕ ಅಕ್ಟೋಬರ್ನಲ್ಲಿ ಬರುವಂಥ ಸ್ವಲ್ಪ ಉತ್ತಮ ಫಲವನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ. ನವಂಬರ್ ತಿಂಗಳಿಗೆ ಬಂದಾಗ ನವಂಬರ್ ತಿಂಗಳಲ್ಲಿ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ನಿರೀಕ್ಷೆ ಮಾಡ್ಬೋದು. ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ, ಉದ್ಯೋಗಕರಿಗೆ, ಸಾಧಕರಿಗೆ ಉತ್ತಮ ಇದೆ. ಆದರೆ ವೈಯಕ್ತಿಕ ಜೀವನ, ಮಾತು, ನಡವಳಿಕೆ ಬಗ್ಗೆ ನವಂಬರ್ನಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಹಾಗಾಗಿ ಅಲ್ಲಿ ನೀವು ನಿರಂತರವಾಗಿ ಮಾತು, ನಡವಳಿಕೆ ಬಗ್ಗೆ ವರ್ಷ ಪೂರ್ತಿ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಸಾಡೆ ಸಾತಿಯ ಪ್ರಕಾರದಲ್ಲಿ ಅನೇಕ ರೀತಿಯ ಪ್ರಮಾದಗಳು, ಅಂದರೆ ನಮ್ಮಿಂದಲೇ ತಪ್ಪು ಆಗೋದು ಜಾಸ್ತಿ ಆಗುತ್ತೆ. ಹಾಗಾಗಿ ಅಲ್ಲಿ ತಪ್ಪುಗಳು ಆಗದಂತೆ, ಮಾತಿನ ತಪ್ಪಾಗಲಿ, ವೈಯಕ್ತಿಕವಾದ ತಪ್ಪಾಗಲಿ, ಅಥವಾ ಇತರರ ಮೇಲೆ ತೆಗೆದುಕೊಳ್ಳುವಂಥ ಒಂದು ಸೇಡಿನ ಕ್ರಮ ಆಗಲಿ, ಅದು ನಿಮಗೇನೆ ತೊಂದರೆ ಆಗುವಂಥದ್ದಿರುತ್ತೆ. ಹಾಗಾಗಿ ನವಂಬರ್ನಲ್ಲಿ ಸಹ ಅಂಥ ಒಂದು ಎಚ್ಚರಿಕೆ ಬೇಕು. ಮುಂದೆ ಡಿಸೆಂಬರ್ ತಿಂಗಳಲ್ಲಿ ಬರ್ತಿದ್ದಂತೆ ನಿಮಗೆ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗುತ್ತೆ. ಅಲ್ಲಿ ರವಿಯ ಬೆಂಬಲ, ಬುಧನ ಬೆಂಬಲ, ಶುಕ್ರನ ಬೆಂಬಲ, ಮಂಗಳನ ಬೆಂಬಲ ಎಲ್ಲ ಸಿಗುವ ಕಾರಣ ಅಲ್ಲಿ ಪಂಚಗ್ರಹಗಳಿಂದ ನಿಮಗೆ ವಿಶೇಷವಾದ ಅನುಕೂಲತೆ ಸಿಗಲಿದೆ. ಯಾವ ರೀತಿ ಆಗಸ್ಟಲ್ಲಿ ಉತ್ತಮ ಫಲ ಸಿಗ್ತಾ ಇತ್ತೋ ಅಂಥದ್ದೇ ಫಲ ಮತ್ತೆ ನಿಮಗೆ ಡಿಸೆಂಬರ್ನಲ್ಲಿ ಬರಲಿದೆ. ಆ ಡಿಸೆಂಬರ್ ತಿಂಗಳಲ್ಲಿ ವಿಶೇಷವಾದ ಉತ್ತಮ ಫಲಗಳನ್ನು ನೀವು ಸ್ವೀಕಾರ ಮಾಡಿಕೊಳ್ಳಿ. ಒಳ್ಳೆಯ ಮನಸ್ಥಿತಿಯಿಂದ ಆಗಬೇಕಾದ ಕೆಲಸ ಕಾರ್ಯಗಳನ್ನು ಆ ತಿಂಗಳಲ್ಲಿ ಮಾಡಿಕೊಳ್ಳಿ. ಡಿಸೆಂಬರಲ್ಲಿ ನಿಮಗೆ ಸರ್ಕಾರ ಸಂಬಂಧ ಕೆಲಸ, ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ರಾಜಕೀಯ ಮೂಲದವಾದ ಕೆಲಸ ಕಾರ್ಯಗಳು ಬೇಗನೆ ಕೈಗೂಡುತ್ತವೆ. ಏನಾದರೂ ಉದ್ಯಮ ವ್ಯಾಪಾರಗಳ ಸಸ್ತಾವ ಆರಂಭ ಮಾಡಲಿಕ್ಕೆ ಅಥವಾ ಹಿಂದೆ ನಿಂತು ಹೋಗಿದ್ದ, ಮುಚ್ಚಿ ಹೋಗಿದ್ದ ನಿಮ್ಮ ಉದ್ಯಮವನ್ನು, ವ್ಯಾಪಾರವನ್ನು ಮರು ಸ್ಟಾರ್ಟ್ ಮಾಡಲಿಕ್ಕೆ, ರೀಸ್ಟಾರ್ಟ್ ಮಾಡಲಿಕ್ಕೆಲ್ಲ ಅವಕಾಶಗಳು ಬರಲಿವೆ. ಮಿತ್ರರ, ಬಂಧುಗಳ ಸಹಾಯ, ಧನ ಸಹಾಯ ಎಲ್ಲ ಸಿಗಲಿವೆ. ಆರೋಗ್ಯ ಉತ್ತಮ ಆಗಿರುತ್ತೆ, ಮನಸ್ಥಿತಿ ಉತ್ತಮ ಆಗಿರುತ್ತೆ ತಿಂಗಳು ಅಲ್ಲಿ ಡಿಸೆಂಬರ್ ತಿಂಗಳಾಗಿರುತ್ತೆ. ಆ ಬಳಿಕ ಬರುವಂಥ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಜನವರಿ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಆ ತಿಂಗಳು ಪೂರ್ತಿ ನಿಮಗೆ ವಿಶೇಷವಾದ ಸೂರ್ಯ ಚಂದ್ರರ ಬೆಂಬಲ, ಬುಧಾನುಗ್ರಹ, ಶುಕ್ರಾನುಗ್ರಹ ಇರುವ ಕಾರಣ ನಿಮ್ಮ ಎಲ್ಲ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವ್ಯಾಪಾರಿಗಳಿಗೆ ಪ್ರಗತಿ ಇದೆ, ಉದ್ಯಮಿಗಳಿಗೆ ಅನೇಕ ರೀತಿಯ ಲಾಭ ಆದಾಯಗಳು ಬರಲಿವೆ. ಮಹಿಳೆಯರು, ಗೃಹಿಣಿಯರಿಗೂ ಸಹ ಇನ್ನಿತರ ಉತ್ತಮ ಫಲಗಳಿವೆ. ಕೆಲವೊಂದು ಶುಭ ಕಾರ್ಯಗಳು ಆಗುವಂಥ ಸೂಚನೆ, ಮದುವೆ ಅಥವಾ ಇನ್ನಿತರ ವಿಚಾರಗಳಿಗೆ ಈಗ ಚಾಲನೆಗಳು ಸಿಗ್ಬೋದು. ಪ್ರೇಮ ಪ್ರಕರಣ ಅಥವಾ ಪ್ರೇಮಿಗಳಿಗೆ ಸಹ ಉತ್ತಮವಾದ ಅನುಕೂಲ ಇರುವಂಥ ಆಚರಣೆಗಳು ಅಲ್ಲಿ ಜನವರಿ ತಿಂಗಳಲ್ಲಿ ಒದಗಿ ಬರಲಿವೆ. ಹಾಗೆ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಆರಂಭದ ತಿಂಗಳಿಗೆ ಉತ್ತಮ ಫಲವನ್ನು ಕೊಡ್ತಾ ಇರ್ತೇವೆ. ಆ ಬಳಿಕ ಫೆಬ್ರವರಿ ಸಾಮಾನ್ಯ ತಿಂಗಳು, ಅಂದರೆ ಮಿಶ್ರ ಫಲಗಳು ಹೇಳಲ್ಪಟ್ಟಿವೆ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಲ್ಲಿ ಮಿಶ್ರ ಫಲಗಳು ಅಂದರೆ ವೈಯಕ್ತಿಕ ಜೀವನದಲ್ಲಿ ಎಚ್ಚರಿಕೆ ಹೆಜ್ಜೆ, ಮಾತು ನಡವಳಿಕೆ ಬಗ್ಗೆ, ಆರೋಗ್ಯ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಣಕಾಸು ಎಲ್ಲ ಪರವಾಗಿಲ್ಲ. ಭೂಮಿ ಮನೆ ಕೊಳ್ಳುವ ಯೋಗ ಕೆಲವರಿಗೆ ಬರ್ಬೋದು, ವಾಹನ ಕೊಳ್ಳುವ ಯೋಗ ಕೆಲವರಿಗೆ ಬರ್ಬೋದು, ಅಥವಾ ಭೂಮಿ ಮನೆಗೆ ಸಂಬಂಧಪಟ್ಟ ದಾಖಲೆ ಪತ್ರ ಎಲ್ಲ ಈಗ ನಿಮಗೆ ಅಪ್ಡೇಟ್ ಆಗುವಂಥದ್ದೆಲ್ಲ ಆಗುವಂಥದ್ದು ಅದೆಲ್ಲ ಉತ್ತಮ ಇದೆ. ಆದರೆ ವೈಯಕ್ತಿಕ ವಿಚಾರದಲ್ಲಿ ಕಲಹ, ಮಾತು, ನಡವಳಿಕೆಯಲ್ಲಿ ತೊಂದರೆಗಳು ಇವೆಲ್ಲ ಬರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರ ನಿಮ್ಮ ಫೆಬ್ರವರಿ ತಿಂಗಳಲ್ಲಿ ಬೇಕಾಗುತ್ತೆ.
ಇನ್ನು ಸಂವತ್ಸರದ ಕೊನೆಯ ತಿಂಗಳಾದ ಮಾರ್ಚ್ ತಿಂಗಳು, ಸಂವತ್ಸರದ ಕೊನೆಯ ತಿಂಗಳು ಮಾರ್ಚ್ ಅಂದರೆ ಮಾರ್ಚ್ ಹತ್ತೊಂಬತ್ತಕ್ಕೆ ಸಂವತ್ಸರ ಮುಗಿಯುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಹಾಗಾಗಿ ಮಾರ್ಚ್ ತಿಂಗಳ ಒಂದು ವಿಚಾರ ಗಮನಿಸಿದಾಗ ಸಾಮಾನ್ಯ ಅಷ್ಟೇ ರಿಸಲ್ಟ್ ಇದೆ, ಅಲ್ಲೇನು ಮಿಶ್ರ ಫಲಗಳು ಕಂಡು ಬರ್ತವೆ. ಅಲ್ಲಿ ಆರ್ಥಿಕವಾಗಿಯೂ ಮನ ಮನಸ್ಸಿನ ವಿಚಾರವಾಗಿ ಆರೋಗ್ಯ ವಿಚಾರವೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು, ಬಂಧು ಬಾಂಧವರ ಜೊತೆ ಕಲಹಗಳು ಬರ್ಬೋದು, ವಾಗ್ವಾದಗಳು ಬರ್ಬೋದು, ನಿಮ್ಮ ವಿರುದ್ಧ ಸಂಚುಗಳು ಆಗುವಂಥದ್ದು, ಶತ್ರುಗಳ ಪೀಡೆ ಹೆಚ್ಚಳ ಆಗುವಂಥದ್ದು, ಮನೆಯ ಮಂದಿಗೆ ಏನಾದ್ರು ಅನಾರೋಗ್ಯ ಸಮಸ್ಯೆಗಳು ಏಕಕಾಲದಲ್ಲಿ ಬರೋದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗೆ ಮಾರ್ಚ್ನಲ್ಲಿ ತನು ಮನ ಧನ ಹಾಗೂ ಎಲ್ಲ ವಿಚಾರದ ಒಂದು ರಿಲೇಷನ್ಶಿಪ್ಗಳು ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಮೀನರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ವಿಶ್ವಾವಸು ಸಂವತ್ಸರದಲ್ಲಿ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗಿನ ಒಂದು ತಿಂಗಳುಗಳ ಅನುಸಾರವಾಗಿ ಸಂಕ್ಷಿಪ್ತವಾದ ಫಲ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಯಾವ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು, ಯಾವ ಯಾವ ರೀತಿಯ ಎಚ್ಚರಿಕೆ ಗಮನ ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅದೇ ರೀತಿ ಯಾವ ತಿಂಗಳು ಸ್ವಲ್ಪ ಉತ್ತಮ ಫಲ ಅಂತ ಹೇಳಲ್ಪಟ್ಟಿವೆ ಆ ತಿಂಗಳನ್ನು ಸದ್ಬಳಕೆ ಅಂದರೆ ಎನ್ಕ್ಯಾಶ್ ಮಾಡಿಕೊಳ್ಳಿ. ನಿಮ್ಮ ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. ಹಾಗಾಗಿ ನೀವು ಈ ಒಂದು ಗ್ರಹಗಳ ಪರೀಕ್ಷಾ ಕಾಲದಲ್ಲಿ ನಿರಾಶರಾಗದೆ ನಿಮ್ಮ ಆತ್ಮಬಲ, ಸಂಯಮ, ತಾಳ್ಮೆಯಿಂದ ಜೊತೆಗೆ ದೈವಭಕ್ತಿಯನ್ನು ಮುಂದುವರಿಸಿಕೊಳ್ಳಿ. ಅದೇ ರೀತಿ ಸಾಡೆ ಸಾತಿಯ ಪ್ರಭಾವಕ್ಕೆ ತಮಗೆಲ್ಲರಿಗೂ ಗೊತ್ತಿರುವಂತೆ ನೀವು ಆಂಜನೇಯ ಸ್ವಾಮಿ ಭಕ್ತಿ ಮಾಡಿ, ಶನಿ ಮಹಾತ್ಮರ ಭಕ್ತಿ ಮಾಡ್ಬೋದು, ಹನುಮಾನ್ ಚಾಲೀಸ, ಹನುಮಾನ್ ಅಷ್ಟೋತ್ತರ, ಹನುಮಾನ್ ಭಕ್ತಿಗಳನ್ನು ಮಾಡುವಂಥದ್ದು, ಶನಿವಾರದಂದು ದಾನ ಧರ್ಮ, ಶನಿವಾರದ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯೊಳಗೆ ಅರಳಿ ಮರದ ಪ್ರದಕ್ಷಿಣೆ ಮಾಡುವಂಥದ್ದು, ಶನಿವಾರದಂದು ನವಗ್ರಹಗಳ ಪ್ರದಕ್ಷಿಣೆ ಅಥವಾ ಶನಿ ಶನಿ ದೇವಗಳು ಅಥವಾ ನವಗ್ರಹ ದೇವಗಳಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು. ಅದೇ ರೀತಿ ನಿಮಗೆ ಶಕ್ತಾನುಸಾರವಾದ ಯಾವುದೇ ರೀತಿಯ ಅನ್ನದಾನದ ರೂಪದಲ್ಲೂ ಧನದಾನದ ರೂಪದಲ್ಲೂ ಈ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳು ಅಥವಾ ಇನ್ನಿತರ ಯಾವುದೇ ಚಾರಿಟಿ ಮಾಡುವಂಥ ಸಂಸ್ಥೆಗಳಿಗೆ ನಿಮ್ಮಿಂದ ಆಗುವ ಸ್ವಲ್ಪ ದಾನ ಧರ್ಮವನ್ನು ಶನಿವಾರದಂದು ಮಾಡೋದು ಉತ್ತಮ ಆಗಿರುತ್ತೆ. ಅದೇ ರೀತಿ ಶಿವ, ವಿಷ್ಣು ಮುಂತಾದ ನಿಮಗೆ ಯಾವ ಒಂದು ಶಕ್ತಿಯಲ್ಲಿ ಭಕ್ತಿ ಅಂತಹ ಭಕ್ತಿಯನ್ನು ಮುಂದುವರಿಸಿ. ಮನೆ ದೇವರು ಈಗ ವಿಷ್ಣು ವೆಂಕಟೇಶ್ವರ ಆದರೆ ವೆಂಕಟೇಶ್ವರ ಭಕ್ತಿಯನ್ನು ಮುಂದುವರಿಸ್ಬೋದು. ವಿಷ್ಣು ಸಹಸ್ರನಾಮ, ವೆಂಕಟೇಶ್ವರ ಅಷ್ಟೋತ್ತರ, ವೆಂಕಟೇಶ್ವರ ಸುಪ್ರಭಾತವನ್ನು ಹೇಳ್ಬೋದು. ಶಿವನ ಭಕ್ತರಂತಾದರೆ ಶಿವನ ಮನೆ ದೇವರಾದರೆ ಶಿವನಿಗೆ ಸಂಬಂಧಪಟ್ಟ ಲಿಂಗಾಷ್ಟಕ, ಬಿಲ್ವಾಷ್ಟಕ, ರುದ್ರಾಷ್ಟಕ, ಶಿವಾಷ್ಟಕ, ವಿಶ್ವನಾಥಾಷ್ಟಕ ಅಂತೆಲ್ಲ ಬರುತ್ತೆ. ಅದರಲ್ಲಿ ಯಾವುದೇ ನಿಮಗೆ ಅನುಕೂಲವಾದ ಸ್ತೋತ್ರಗಳನ್ನು ಹೇಳುವಂಥದ್ದು, ಅಥವಾ ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಹಂ ಹನುಮತೆ ಎನ್ನುವ, ಓಂ ಶಂ ಶನೈಶ್ಚರ ಎನ್ನುವ ಮುಂತಾದ ಸರಳವಾದ ಹಲವಾರು ಪೂಜಾ ಅಥವಾ ಪ್ರಾರ್ಥನಾ ವಿಧಾನಗಳು ಇವೆ. ಅದರಲ್ಲಿ ನಿಮಗೆ ಅನುಕೂಲವಾದ ಯಾವುದೇ ವಿಧಾನವನ್ನು ಅನುಕೂಲ ಮಾಡಿಕೊಳ್ಳಿ. ಭಕ್ತಿ ಮಾರ್ಗ, ಧರ್ಮ ಮಾರ್ಗದ ಮೇಲೆ ಅಚಲವಾದ ನಂಬಿಕೆ ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ಆತ್ಮಬಲ ಅಂದರೆ ನಮ್ಮ ನಮ್ಮ ಆತ್ಮವೇ ನಮ್ಮ ಒಂದು ಆಪ್ತ ಮಿತ್ರ. ಹಾಗಾಗಿ ಈ ಒಂದು ಶನಿ ಪರೀಕ್ಷಾ ಕಾಲದಲ್ಲಿ ನಿಮ್ಮ ಆತ್ಮಬಲವನ್ನು ಗಟ್ಟಿಯಾಗಿಟ್ಕೊಂಡ್ರೆ ಯಾವುದೇ ರೀತಿಯ ಪರೀಕ್ಷೆಗಳನ್ನು ನೀವು ಖಂಡಿತವಾಗಿ ಧೈರ್ಯದಿಂದ ಎದುರಿಸಬಹುದಾಗಿದೆ. ಇವೆಲ್ಲವೂ ನಮ್ಮ ಜೀವನದಲ್ಲಿ ಬರುವಂಥ ವಿಶೇಷವಾದ ಅನುಭವಗಳನ್ನು ಕೊಡುವಂಥದ್ದು. ಜೊತೆಗೆ ನಮ್ಮಲ್ಲಿರುವಂಥ ಅಹಂಕಾರಕ್ಕೆ ಬೇರೆ ಬೇರೆ ರೀತಿಯ ಸವಾಲುಗಳನ್ನು ಒಡ್ಡಿದಾಗ ನಾವು ಯಾವ ರೀತಿ ಪ್ರತಿಕ್ರಿಯೆ ಮಾಡೋದು ಅನ್ನೋದರ ಮೇಲೆ ಅವಲಂಬಿತವಾಗಿರುವಂಥ ಪರಿಣಾಮ ಆಗಿರುತ್ತೆ. ಹಾಗಾಗಿ ಈ ಒಂದು ಸಂವತ್ಸರದಲ್ಲಿ ಸ್ವಲ್ಪ ಬೇವಿನ ಕಹಿ ಜಾಸ್ತಿ ಇದ್ದರೂ ಆ ಬೇವೇ ನಮಗೆ ಔಷಧ ರೂಪವಾಗಿ ಪರಿಣಾಮ ಆಗುತ್ತೆ. ಹಾಗಾಗಿ ಇದೆಲ್ಲ ನಮ್ಮ ಇರುವಂತಹ ಒಂದು ಒಳಗಿನ ಆಂತರಿಕವಾದ ಭಿನ್ನತೆಗಳನ್ನು, ರೋಗಗಳನ್ನು ಗುಣ ಮಾಡುವಂಥ ಒಂದು ವಿಚಾರನ ತಿಳಿದುಕೊಂಡು ಈ ಥರ ಬರತಕ್ಕಂಥ ಒಂದು ಏರುಪೇರುಗಳನ್ನು ಧೈರ್ಯದಿಂದ ಎದುರಿಸಿಕೊಳ್ಳಿ. ತಮಗೆಲ್ಲರಿಗೂ ಭಗವಂತನ ಕೃಪೆ, ನವಗ್ರಹಗಳ ಅನುಗ್ರಹ ಸದಾ ಸಿದ್ಧವಾಗಲಿ. ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರವಾಗಿ ಪ್ರೋತ್ಸಾಹಿಸೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.